ಯಾಕೋ ಒಂದು ಕಡೆ ಸಮ್ಮಿಶ್ರ ಸರ್ಕಾರದಲ್ಲಿ ಇಬ್ಬರಿಗೂ ಸಮನ್ವಯತೆಯ ಕೊರತೆ ಆಗ್ತಾ ಇದೆಯಾ? ಬಿಟ್ಕೊಡ್ತೀವಿ ಅಂತ ಹೇಳಿದಂಥ ಸ್ಥಾನವನ್ನು, ಸಭಾಪತಿ ಸ್ಥಾನವನ್ನು ಆಯ್ಕೆನಲ್ಲಿ congress ತನ್ನ ಅಭ್ಯರ್ಥಿಯನ್ನು ಪೈಪೋಟಿಗೆ ಇಳಿಸಿ ಆಯ್ಕೆ ಮಾಡಿಕೊಳ್ಳುತ್ತೆ ಅಂತಂದರೆ ಮೈತ್ರಿ ಧರ್ಮ ಇದ್ದದ್ದು ಏನಾಯಿತು? ಹಾಗಾದರೆ ಏನು ಬೇಕಾದರೂ ಮಾಡ್ಕೊಳ್ಬಹುದಾ, ನಮ್ಮದು ಹೆಚ್ಚಿನ ಸಂಖ್ಯೆ ಇದೆ ಅನ್ನುವಂಥದ್ದಾದರೆ? ಅಥವಾ JDSನ್ನು ಇಕ್ಕಟ್ಟಿಗೆ ಸಿಲುಕಿಸಿ ಈ ಒಂದು ವಿಚಾರವನ್ನು ಇಷ್ಟು ದೊಡ್ಡದಾಗಿ ಎಳಿಬೇಕಾಗಿತ್ತಾ? ಇದರಿಂದ ಮುಂದೆ ಏನಾದರೂ ಬಿರುಕು ಕಾಣಿಸ್ಕೊಳ್ಳುತ್ತಾ ಅಥವಾ ನಾವು ಮಾಡಿದ್ದೇ ಸರಿ ಅನ್ನುವಂಥದ್ದು? ಯಾಕೆಂದರೆ ಈಗಿನ ಏನು ಎಲೆಕ್ಷನ್ಸ್ಗಳು ನಡೆದು, ಇತ್ತೀಚಿನ ಎಲೆಕ್ಷನ್ಸ್ಗಳು, ಅದು ಎಲ್ಲೋ ಒಂದು ಕಡೆ congress ಗೆ ಎನರ್ಜಿ, ಏನು ಬೇಕಾದರೂ ಮಾಡ್ಕೊಳ್ಬಹುದು, ನೀವು ಏನೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನುವಂತಹ ದೊಡ್ಡ ಹುಂಬ ಧೈರ್ಯತನಕ್ಕೆ ಎಡೆ ಮಾಡಿಕೊಡ್ತಾ ಇದೆಯಾ ಗೊತ್ತಿಲ್ಲ. ಎಸ್, ಇದ್ರ ಬಗ್ಗೆ ಮಾತನಾಡೋಣ, ಚರ್ಚೆ ಮಾಡೋಣ. ಯಾಕೆ ಹೀಗಾಯಿತು ಪಕ್ಷದಲ್ಲಿ, ಯಾಕೆ ಸಮನ್ವಯತೆ ಕೊರತೆನ ವಕ್ತಾರರು ಉತ್ತರಿಸ್ತಾರೆ. ಹಾಗೆಯೇ ಹಿರಿಯ ಪತ್ರಕರ್ತರಿದ್ದಾರೆ ನಟರಾಜ್ ಗೌಡರು congress ನ ಪರವಾಗಿ ವಕ್ತಾರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ.
ಎಸ್, ಹಾಗೆಯೇ ಹಿರಿಯ ಪತ್ರಕರ್ತರಾಗಿರುವಂಥ ರಾಮಕೃಷ್ಣ ಉಪಾಧ್ಯಾಯ ಅವರಿದ್ದಾರೆ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ನೇರವಾಗಿ ನಾನು congress ನ ವಕ್ತಾರರಿಗೆ ವರದಿ ನೋಡಿದ್ರಿ, ಸಭಾಪತಿ ಆಯ್ಕೆ ಎಲ್ಲೋ ಒಂದು ಕಡೆ ಕನ್ನಡಿಯೊಳಗಿನ ಗಂಟಾಗೋಯ್ತು JDSಗೆ, ಮೈತ್ರಿ ಧರ್ಮವನ್ನು ಪಾಲಿಸಲಿಲ್ಲ. ಯಾಕೆಂದರೆ ಈ ಹಿಂದೆ ಶಿಕ್ಷಣ ಸಚಿವರಾಗಿದ್ದರು ಹೊರಟ್ಟಿಯವರು, ಅವ್ರಿಗೂ ಆಸೆ ಇತ್ತು ಸಭಾಪತಿಯಾಗಿ ಮುಂದುವರಿಬೇಕು ಅನ್ನುವಂಥ ಆಸೆ ಇತ್ತು, ಮೇಲಿನ ಮೇಲೆ ಅವ್ರನ್ನೇ ಬಿಂಬಿಸಲು ಆಗಿತ್ತು ಕೂಡ. ಆದರೆ ಯಾಕೆ congress ಕೈ ಕೊಡ್ತು, ಕೈ ಸರ್ಕಾರ?
ನೋಡಿ, ಮೈತ್ರಿ ಸರ್ಕಾರದಲ್ಲಿ ಸಮನ್ವಯತೆ ಚೆನ್ನಾಗಿದೆ. ಹೊರಟ್ಟಿಯವರು ಆಸೆ ಪಡೋದು ತಪ್ಪಲ್ಲ. ಹೊರಟ್ಟಿಯವರು ಹಿರಿಯ ನಾಯಕರು, ಅವ್ರಿಗೆ ಸೀನಿಯಾರಿಟಿ ಇದೆ, ಅನುಭವ ಇದೆ. ಆದರೆ ಮೈತ್ರಿಯಲ್ಲಿ ನಾವು congress ನವ್ರು ನಿಮಗೆ ಅದನ್ನು ಸಭಾಪತಿನ ಬಿಟ್ಕೊಡ್ತೀವಂತ ಯಾವತ್ತೂ ಹೇಳಿಕೆ ಇರಲಿಲ್ಲ.
ಪ್ರಾಮಿಸ್ ಮಾಡೇ ಇರಲಿಲ್ಲ,
ಯಾವತ್ತೂ ಹೇಳಿಕೆ ಇಲ್ಲ, ಯಾವತ್ತೂ ಹೇಳಿಕೆ ಇಲ್ಲ. ನಾವು ಅನ್ಕೊತಾ ಇದ್ದು ಹೊರಟ್ಟಿಯವರು ಮಂತ್ರಿಗಳಾಗ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು. ಹೊರಟ್ಟಿಯವರು ಮಂತ್ರಿಗಳಾಗ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು. ನಮ್ಮ ಸೀನಿಯರ್ ನಾವು ಯಾಕಂದರೆ ಇವನ್ SR Patil, ನಮ್ಮಲ್ಲಿ SR Patil ಅವರು ಅದು ಅವ್ರ ಮುಖ್ಯಮಂತ್ರಿಗಳಿದ್ದಾರೆ, JDS ಹಿರಿಯ ನಾಯಕರಿದ್ದಾರೆ, ರಾಜ್ಯಾಧ್ಯಕ್ಷರು ರಾಷ್ಟ್ರಾಧ್ಯಕ್ಷರಿದ್ದಾರೆ, ಅವರು ಮಂತ್ರಿಮಂಡಲ ವಿಸ್ತರಣೆ ಇದೆ, ಆ ಸಮಯದಲ್ಲಿ ಕೊಡ್ಬೋದೇನೋ, ಅದು ಆ ಪಕ್ಷಕ್ಕೆ ಸಂಬಂಧಪಟ್ಟದ್ದು.
ಆಗಲಿಲ್ವಲ್ಲ ಅವರು, ಅವರ ಸಂಪುಟದಲ್ಲಿ ಆಗಲೇ ಇಲ್ಲ ಅವರು.
ಬಟ್ ನಿಜ ಏನು ಹೇಳ್ಬೇಕಂದ್ರೆ ನಮ್ಮಲ್ಲಿ SR Patil ಅವರು ಆಕಾಂಕ್ಷಿಗಳಾಗಿದ್ದರು. SR ಪಾಟೀಲ್ಗಳು ಹಿರಿಯರಿದ್ದರು, ವಿಧಾನ ಪರಿಷತ್ತಲ್ಲಿ ಅವರು ವಿಪಕ್ಷದಲ್ಲಿ ನಾಯಕರಾಗಿದ್ದರು, ಆಡಳಿತ ಪಕ್ಷದ ನಾಯಕರಾಗಿದ್ದರು, ಅವ್ರು ಭಾಳ ಅನುಭವ ಅವ್ರಿಗೂ ಇತ್ತು. ನಾವು ಅಂದ್ಕೊಂಡು ಅವರು ಆಗ್ತಾರೆ ಅಂತ. ಆದರೂ ಈಗ ಪ್ರತಾಪ್ ಚಂದ್ರ ಶೆಟ್ಟಿ ಅವರು ಭಾಳ ಸೀನಿಯರ್ ಇದ್ದಾರೆ, ಅವರು 16 ವರ್ಷಗಳಿಂದ MLAಗಳಿದ್ದಾರೆ, 16 ವರ್ಷದಿಂದ MLCಗಳಿದ್ದಾರೆ, ಭಾಳ ಸೀನಿಯರಿಟಿ, 30-35 ವರ್ಷ ಪಕ್ಷದಲ್ಲಿದ್ದಾರೆ. ಸೊ ಅವರಿಗೆ ಒಂದು ಗೌರವ ಕೊಡಬೇಕಾದ್ದು ನಿಜವಾಗ್ಲೂ ಸಂತೋಷ ಆಯ್ತು ನಮಗೆ, ಅವ್ರನ್ನ ಗುರುತಿಸಿ ಅವಕಾಶ ಮಾಡಿಕೊಟ್ಟಿದ್ದು.
ಓಕೆ, ಆದರೆ
ಆಮೇಲೆ ಇದರೊಳಗೆ ಯಾವ ಗೊಂದಲವೂ ಇಲ್ಲ, ಯಾವ ಸಮನ್ವಯತೆ ಕೊರತೆ ಇಲ್ಲ.
ಮತ್ತಿಷ್ಟು ದಿನ ಹಂಗಾಮಿ ಸಭಾಪತಿಯನ್ನಾಗಿ ಯಾಕೆ ಬಿಟ್ರಿ ಅವ್ರನ್ನ?
ಇದನ್ನು ಕುಮಾರಸ್ವಾಮಿಯವ್ರ ಜೊತೆ ಚರ್ಚೆ ಇಲ್ಲ ನೋಡಿ, ಆ ಥರ ಮಾಡಬಾರ್ದು ಅಂತೇನಿಲ್ವಲ್ಲ.
ಯಾಕೆ ಯಾಕೆ ಮಾಡಿದ್ರಿ?
ಈಗ ಮಾಡಬಾರ್ದು ಅಂತೇನಿಲ್ವಲ್ಲ, ಮಾಡಬಾರ್ದು ಅಂತೇನಿಲ್ಲ. ನಾವು ಅನ್ಕೋತೀವಿ ಸಿ ಅವ್ರಿಗೆ ಈಗ ನಮ್ಮಲ್ಲಿ ಕುಮಾರಸ್ವಾಮಿ ಅವರು ಒಂದು ನಿಮಿಷ
ಅಲ್ಲ, ಈಗ ಆಸೆ ತೋರಿಸಿ ಮೋಸ ಮಾಡ್ದಂಗೆ ಆಯ್ತಲ್ವಾ?
ಇಲ್ಲ ನೋಡಿ, ಈಗ ನೋಡಿ, ನಾವು ಯಾವುದು ಹೇಳಿಲ್ಲ ನಿಮ್ಗೆ ಮಾಡ್ಕೊಡ್ತೀವಂತ.
ಕಾಂಗ್ರೆಸ್ಸಿಗೆ ಅನ್ನಿಸ್ಲಿಲ್ವಾ ಹಾಗಂತ?
ನಾವು ಕಾಂಗ್ರೆಸ್ಸಲ್ಲಿ ಹೇಳುವಂಥದ್ದಲ್ಲ ಅದು.
ಓಕೆ,
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಸಮನ್ವಯ ಸಮಿತಿ ಅಧ್ಯಕ್ಷರು, ಸಮನ್ವಯ ಸಮಿತಿ ಮೀಟಿಂಗಲ್ಲೂ ಕೂಡ ಅವ್ರು ಕೊಡ್ತೀವಂತ ಏನು ಹೇಳಿಲ್ಲ. ಇದು ಯಾವಾಗಲೂ ಚರ್ಚೆ ಆಗಿ ಬಂದಿಲ್ಲ. ಅವ್ರಿಗೆ JDS ಇಂದ ರೆಸ್ಪಾನ್ಸ್ ಏನು ಗೊತ್ತಾ, ಅವರು ಹೊರಟ್ಟಿಯವರು ಅವರ ಅಸಮಾಧಾನ ಅವ್ರಿಗೇನೋ ಹೇಳಿದ್ದಾರೆ, ಏನೋ ಅವಕಾಶ ಕೊಡಬೇಕಾಗಿತ್ತೇನೋ ಅವ್ರು ಅದೇ ಹೇಳ್ತಾರೆ ಅಂದರೆ SR ಪಾಟೀಲ್ಗೋ ಇಲ್ಲ, ಅದನ್ನು ಅವರು JDS ವಕ್ತಾರ ಯಾರಾದ್ರೂ ಇದ್ದರೆ ಅಥವಾ ಕುಮಾರಸ್ವಾಮಿ ಅವರು ಇದ್ದರೆ ಹೇಳ್ತಾರೆ.
JDS ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಬಂದಿಲ್ಲ ಇದಕ್ಕೆ. ಮತ್ತು ಹೊರಟ್ಟಿಯವರು ಯಾಕೆ ಅಸಮಾಧಾನ ವ್ಯಕ್ತಪಡಿಸ್ತಾರೆ ಸರ್ಕಾರದ ಬಗ್ಗೆ?
ನನಗೇನು ಹೇಳ್ತೀನಿ ಅಂದರೆ ಹೊರಟ್ಟಿಯವರು ಸೀನಿಯರ್ ಇದ್ದಾರೆ, ಅವ್ರಿಗೆ ಮಂತ್ರಿ ಆಗಬೇಕಂದ್ರೆ ನಾವು ಒಂದು ಆದರೆ ಒಳ್ಳೇದಂತ ನಾನು ಹೇಳ್ತೀನಿ. ಅದನ್ನು ನಾವು ಸಜೆಷನ್ ಕೊಡೋಕ್ಕೆ ಸಾಧ್ಯ ಆಗಲ್ಲ. ಅದನ್ನು ಕುಮಾರಸ್ವಾಮಿಯವರು, ದೇವೇಗೌಡರು, JDS ಪಕ್ಷ ತೀರ್ಮಾನ ಮಾಡುತ್ತೆ. ಈ ಮಂತ್ರಿಮಂಡಲ ವಿಸ್ತರಣೆ ಇದೆ, ಅವ್ರು ಕೊಟ್ಟರೆ ನಿಜವಾಗ್ಲೂ ಸ್ವಾಗತ ಮಾಡ್ತೀವಿ, ಸಂತೋಷ ಪಡ್ತೀವಿ ಅದಕ್ಕೆ.
ಓಕೆ, ಆರೋಗ್ಯ ಮಂತ್ರಿಮಂಡಲದ ಸ್ಥಾನನೇ ಬೇಡ, ಸಭಾಪತಿನೇ ನನಗೆ ಬೇಕಾಗಿತ್ತು ಅಂತ ಹೇಳ್ತಾರೆ.
ಅದು ಚರ್ಚೆ, ಅದಕ್ಕೆ ಚರ್ಚೆಗೆ ಬಂದಿಲ್ಲ, ಅದು ಆ ಥರ ಚರ್ಚೆಗೆ ಬಂದಿಲ್ಲ. ಹೊರಟ್ಟಿಯವರು ಮುಂಚೆಯಿಂದ ಕೇಳ್ತಾ ಇದ್ದು ಮಂತ್ರಿ ಮಾಡಬೇಕಂತ.
ಅಂದರೆ ಕಾಂಗ್ರೆಸ್ ಹಾಗೂ JDSನಲ್ಲಿ ಅವಧಿಗೆ ಮುನ್ನ, ಅಂದರೆ ಏನು ಸರ್ಕಾರ ರಚನೆಗೆ ಮುನ್ನ ಯಾವುದೇ ರೀತಿಯ ಚರ್ಚೆ ಆಗಿಲ್ಲ ಇದರ ಬಗ್ಗೆ.
ಈಗ ನೋಡಿ, ಚರ್ಚೆ ಅಂದರೆ ಏನು ಗೊತ್ತಾ, 35 ಜನ MLCಗಳು ನಮ್ಮಲ್ಲಿದ್ದಾರೆ, ಅವರಲ್ಲಿ 16-17 ಜನ MLCಗಳಿದ್ದಾರೆ. ನ್ಯಾಚುರಲಿ ಅದು ಕಾಂಗ್ರೆಸ್ಗೆ ಬರುತ್ತೆ. ಆಮೇಲೆ ಕಾಂಗ್ರೆಸ್ನವರು ಅದು ಒಪ್ಕೊಂಡಿದ್ದಾರೆ, ಅವರು ಕೂಡ JDSನಲ್ಲೂ ಎಲ್ಲೂ ತಕರಾರು ತೆಗೆದಿಲ್ಲ. ಕುಮಾರಸ್ವಾಮಿ ಅವರಾಗಲಿ ದೇವೇಗೌಡರಾಗಲಿ ಅವರು
ನ್ಯಾಚುರಲಿ ಬರೋದ್ರೆ ಮುಖ್ಯಮಂತ್ರಿ ಸ್ಥಾನನೂ ಬರ್ಬೇಕು ನಿಮಗೆ.
ನ್ಯಾಚುರಲಿ ಬರುವಂಥದ್ದಾದರೆ ಮುಖ್ಯಮಂತ್ರಿ ಸ್ಥಾನನೂ
ಅದನ್ನು ಚರ್ಚೆ ಮಾಡಿ ಅದು
ನ್ಯಾಚುರಲಿ ಬರೋದ್ರೆ ಮುಖ್ಯಮಂತ್ರಿ ಸ್ಥಾನ.
ನ್ಯಾಚುರಲಿ ನಿಮಗೆ ಬರಬೇಕಾಗಿತ್ತು, ನೀವು ಯಾಕೆ ಬಿಟ್ಕೊಟ್ರಿ ಮತ್ತೆ
ಇಲ್ಲ
ಇಲ್ಲಿ ದೋಸ್ತಿ ಸರ್ಕಾರ
ಅದನ್ನು?
ಇಲ್ಲ ಒಂದು ನಿಮಿಷ.
ಮಾಡಿದ ಮೇಲೆ
ಅಲ್ಲೇ ಏನು ಗೊತ್ತಾ, ಯಾರೋ ಒಬ್ಬರು ವೈಯಕ್ತಿಕವಾಗಿ ವ್ಯಾಖ್ಯಾನ ಮಾಡ್ತಾರೆ, ವೈಯಕ್ತಿಕವಾಗಿ ಹೇಳ್ತಾರೆ ಅನ್ನೋದಕ್ಕೆ ನಾವು ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ.
ಯಾವ ವಿಚಾರನ?
ಅದೇ ಆ ಸಭಾಪತಿ ವಿಷಯ ಯಾರಾಗಬೇಕು ಅನ್ನೋದು ಎರಡು ಪಕ್ಷಗಳು ಚರ್ಚೆ ಮಾಡಿ ತೀರ್ಮಾನ ಮಾಡಿರೋದು, ಅದು ಸರ್ಕಾರ ಚರ್ಚೆ ಮಾಡಿ ತೀರ್ಮಾನ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಅದು ಯಾರೋ ಒಬ್ರಿಗೆ ಅಸಮಾಧಾನ ಆಗ್ತದೆ ಅಂದರೆ ಅದನ್ನು ಸಮಾಧಾನ ಮಾಡಬೇಕಾದ್ದು ಮುಖ್ಯಮಂತ್ರಿಗಳ ಜವಾಬ್ದಾರಿ ಇರ್ತದೆ.
ಸರ್, ಈಗ ನಟರಾಜ್ ಗೌಡ ನ್ಯಾಚುರಲಿ ನಿಮಗೆ ಬರಬೇಕು ಅನ್ನೋ ಒಂದು ವಿಚಾರ ಆದರೆ ಹಂಗಾಮಿ ಬೇಕಾಗೇ ಇರಲಿಲ್ಲ. ಹಂಗಾಮಿಗೆ ಮುಂಚೆನೇ ನ್ಯಾಚುರಲಿ ಆಗಿ ನಿಮಗೆ ಬರಬೇಕಾಗಿತ್ತು ಅದು.
ಈಗ ಅವ್ರಿಗೆ ಹಂಗಾಮಿ ಮಾಡಬಾರ್ದು ಅಂತ ಹೇಳಕ್ಕೆ ಸಾಧ್ಯ ಆಗಲ್ಲ.
ಓಕೆ, ಹ್ಞೂ
ನಾವು ಹೇಳಿಲ್ಲ, ಮಾಡಲಿ, ಅವ್ರಿಗೇನೋ ಆ ಸಮಯದಲ್ಲಿ ಚರ್ಚೆ ಮಾಡಿರ್ತಾರೆ. ಇದನ್ನು ಚರ್ಚೆ ಮಾಡ್ದಲೇ, ಕುಮಾರಸ್ವಾಮಿ ಅವ್ರ ಜೊತೆ ಚರ್ಚೆ ಮಾಡ್ದಲೇ, ಮಾನ್ಯ ದೇವೇಗೌಡರ ಜೊತೆ ಚರ್ಚೆ ಮಾಡ್ದಲೇ ಮಾಡುವಂಥದ್ದಲ್ಲ.
ಓಕೆ, ರೈಟ್. ಹ್ಞೂ ಹ್ಞೂ
ಅವರೆಲ್ಲ ಕುಳಿತು ಚರ್ಚೆ ಮಾಡಿ ತೀರ್ಮಾನ ಮಾಡಿ ಆಯ್ಕೆ ಮಾಡುವಂಥದ್ದು ಸಭಾಪತಿಗಳನ್ನ.
ಅಂದರೆ JDS high command ಚರ್ಚೆ ಮಾಡಿದೆ, except Horatti ಅವ್ರನ್ನ ಬಿಟ್ಟು ಚರ್ಚೆ ಮಾಡಿದೆ ಹಾಗಾದ್ರೆ.
ಆಮೇಲೆ ಇದಕ್ಕೆ ಹೌದು Congress high command ಅದು ಕುಮಾರಸ್ವಾಮಿ ಅವರು ಹೇಳ್ತಾರೆ, JDS ಪಕ್ಷ ಹೇಳುತ್ತೆ.
ಹ್ಞೂ ಹ್ಞೂ
ಒಂದು ಈಗ ಹೊರಟ್ಟಿಯವ್ರಿಗೆ ಅಸಮಾಧಾನ ಏನು, ಉತ್ತರ karnataka ಸ್ವಲ್ಪ ಕೊರತೆ ಆದಂಗೆ ಆಯಿತು, ನಮಗೆ ಪ್ರಶಸ್ತಿ ಸಿಕ್ಕಿಲ್ಲ ಅನ್ನೋದು ಅನಿಸುತ್ತೆ.
ಹೌದು ಹೌದು.
ನಾವು ಹೇಳ್ತೀವಿ JDS ಪಕ್ಷದಲ್ಲಿ ಇನ್ನೂ ಮಂತ್ರಿಮಂಡಲ ವಿಸ್ತರಣೆ ಇದೆ ಸರ್ಕಾರದಲ್ಲಿ, ಸೊ ಅವಾಗಿಂದ ಅವ್ರು ಮಂತ್ರಿ ಮಾಡ್ತಾರೆ ಅಂತ ನಮ್ಗೆ ಭಾವನೆ ಇದೆ.
ಹ್ಞೂ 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 ಅಲ್ಲ, ಆ ವಿಚಾರನೂ ಇದೆ.
ಸೊ ಅದನ್ನು ಕುಮಾರಸ್ವಾಮಿಯವರು ತೀರ್ಮಾನ.
ಅವರು ಹಿಂದೆ ಶಿಕ್ಷಣ ಸಚಿವರಾಗಿದ್ದರು, ಈಗಲೂ ಅದೇ ಆಗಬೇಕಾಗಿತ್ತು.
ಹಾಂ ಹೌದು,
ಮಹೇಶ್ ಅವರು ರಿಸೈನ್ ಮಾಡಿದ್ರು, ಆ ಜಾಗಕ್ಕೆ ಅವ್ರು ಬರ್ತಾರ, ಆ ಕನ್ಫ್ಯೂಷನ್ಸ್ ಕೂಡ JDSನವರಲ್ಲೂ ಇದೆ.
ಅದೇ ಅದೇ ಅದನ್ನು ಅವ್ರು ಕುಮಾರಸ್ವಾಮಿಯವರು ಅದನ್ನು ಉತ್ತರ ಮಾಡ್ತಾರೆ.
ನೋಡೋಣ. ಆಯಿತು ಆಯಿತು, ನಿಮ್ಮ ಮಾತಿಗೂ ನಿಮ್ಮ ಮಾತು.
ಅದನ್ನು ನಾವು ಹೇಳ್ತೀವಿ ಅಂದರೆ ಹೊರಟ್ಟಿಯವ್ರ ಮೇಲೆ ಭಾಳ ಗೌರವ ಇದೆ. ಯಾಕಂದರೆ ಅಷ್ಟು senior ಲೀಡ್ರು, ಭಾಳ ಡಿಪ್ಲೊಮ್ಯಾಟಿಕ್ ಆಗಿರುವಂಥವ್ರು, ಭಾಳ
Right
ಗೌರವ ಇದ್ಮೇಲೆ ಬಿಟ್ಕೊಡ್ಬೇಕಾಯ್ತು ಅವ್ರಿಗೆ ಸ್ಥಾನ
ಡಿಗ್ನಿಫೈಡ್.
right
ನೀವು.
ಅದು ನಿಮ್ಮ ವಕ್ತಾನ ಎಲ್ಲ ಯಾರೋ ವ್ಯಾಖ್ಯಾನ ಮಾಡಿಬಿಟ್ರೆ ಅಂತ ಬಿಟ್ಕೊಡಕ್ಕಾಗ್ತದ? ಅದು ಮೈತ್ರಿನಲ್ಲೇ ನಮಗೆ ಅಲ್ಲಿ ಇಲ್ಲ, ಮೈತ್ರಿನಲ್ಲಿ ಪಕ್ಷ JDS ಪಕ್ಷ congress ಪಕ್ಷನೇ ಒಪ್ಕೊಂಡಿದೆ,
ಓ ಮೈತ್ರಿ
right, okay okay okay, yes.
ಆಯಿತಾ? ಹಂಗಾಗಿ ಅದಕ್ಕೆ ಗೌರವ ಕೊಡಬೇಕು. ಸಂಸತ್ ವಿಧಾನಸಭೆಯಲ್ಲಿ ಏನಾಗುತ್ತೆ, ಅಲ್ಲಿ ಸಂಸತ್ತಲ್ಲಿ ಅಲ್ಲಿ ಏನಾಗುತ್ತೆ, ಚರ್ಚೆ ಏನಾಗುತ್ತೆ ಪಕ್ಷ ಮೈತ್ರಿ ಸರ್ಕಾರದಲ್ಲಿ, ಅದಕ್ಕೆ ಗೌರವ ಕೊಡಬೇಕು. ಅಲ್ಲೇ ಯಾರಿಗೂ ಅಸಮಾಧಾನ ಇಲ್ಲ, ಅಲ್ಲೇ ಯಾರಿಗೂ ಅಸಮಾಧಾನ ಇಲ್ಲ.
ಹ್ಞೂ ಹ್ಞೂ
ಸೊ ಹಂಗಾಗಿ ಒಪ್ಕೊಂಡಿದ್ದಾರೆ. ಪ್ರತಾಪ್ ಚಂದ್ರ ಶೆಟ್ಟಿ ಪ್ರತಾಪ್ ಚಂದ್ರ
ಅಸಮಾಧಾನ ಇಲ್ಲ ಅಂತ ಹೇಗೆ ಹೇಳ್ತೀರಿ ನೀವು?
ಅಲ್ಲ, ಓಕೆ.
ಶೆಟ್ಟಿ
ಅಲ್ಲ, ನೀವು
ಹೇಗೆ ಹೇಳ್ತೀರಿ ನೀವು?
ಎಂತ ಹಿರಿಯ ವ್ಯಕ್ತಿ.
ಅಸಮಾಧಾನ ಇಲ್ಲ ಅಂತ ಹೇಳ್ತೀರಿ, ಸ್ವತಃ ಹೊರಟ್ಟಿಯವರೇ ಅಸಮಾಧಾನ ಹೊರಗಡೆ ಹಾಕಿದ್ದಾರೆ.
ಅದೇ ಅವರೇ ಹಾಕಿರುವಾಗ ಇನ್ನು
ಓಕೆ,
ಅದೇ ಆ ಅಸಮಾಧಾನ ಅಂದರೆ ಅವ್ರಿಗೆ ಮಂತ್ರಿಮಂಡಲದಲ್ಲಿ ಅವಕಾಶ ಕೊಡಬೇಕನ್ನೋದು ಅದನ್ನ ಮಿಕ್ಕಿದ್ದು ಅದನ್ನ ಕುಮಾರಸ್ವಾಮಿ ತೀರ್ಮಾನ ಮಾಡ್ತಾರೆ.
ಅದನ್ನು ಹೇಳಿಲ್ಲ ಅವರು, ಅದನ್ನು ಹೇಳಿಲ್ಲ ಅಲ್ಲ, ಅದನ್ನು ಹೇಳಿಲ್ಲ, ಇದುವರೆಗೂ ಅವ್ರು ಹೇಳಿಲ್ಲ ಅಲ್ಲ, ಇದುವರೆಗೂ ಅವ್ರು ಹೇಳಿಲ್ಲ.
ಅದನ್ನ ಕುಮಾರಸ್ವಾಮಿ ಅದನ್ನ ಚರ್ಚೆ
ರೈಟ್,
ಈಗ ಅವ್ರಿಗೆ
ಮಾಡ್ತಾರೆ.
ಓಕೆ.
ಒಂದು ತಪ್ಪು ಹೋಗಿದೆ, ಇನ್ನೊಂದರ ಆಸೆ ಹುಟ್ಟಿಸ್ತಾ ಇದ್ದಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಹೊರಟ್ಟಿಯವರಿಗೆ ವಿಶ್ವಾಸದ್ರೋಹ ಆಗಿದೆ ಅಂತ ಹೇಳಿದ್ರೆ ಅವರು ತಪ್ಪಾಗಲಿಕ್ಕಿಲ್ಲ.
ತಪ್ಪಾಗಲಿಕ್ಕಿಲ್ಲ. ಓಕೆ,
ಯಾಕಂದರೆ ಭಾಳ ಅತ್ಯಂತ ಸೀನಿಯರ್ ಲೀಡರು, ಅವರಿಗೆ ನೀವು ಸಭಾಪತಿ ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟು
ಎಸ್. And also the ಉತ್ತರ karnataka ದ ಒಬ್ಬ ರೆಪ್ರೆಸೆಂಟೇಟಿವ್, ಸೀನಿಯರ್ ರೆಪ್ರೆಸೆಂಟೇಟಿವ್.
ಉತ್ತರ karnataka ದ ರೆಪ್ರೆಸೆಂಟೇಟಿವು ಮತ್ತು ಏನೋ ಅದಕ್ಕೆ ಅತ್ಯಂತ ಅರ್ಹ ವ್ಯಕ್ತಿಯವರು.
ಎಸ್.
ಯಾಕಂದರೆ ವೆರಿ ಆರ್ಟಿಕ್ಯುಲೇಟ್ ಪರ್ಸನ್ ಆ್ಯಂಡ್ ಅವರು ಇರ್ತಕ್ಕಂಥ ಅನುಭವಕ್ಕೆ ಖಂಡಿತ ಕೊಡಬೇಕಾಯಿತು.
ಹ್ಞೂ
ಅವ್ರನ್ನ ನೀವು ಹಂಗಾಮಿ ಸಭಾಪತಿ ಮಾಡಿದ್ಮೇಲೆ ಅವ್ರನ್ನೇ ಮಾಡ್ತೀರಾ ಅನ್ನೋ ಒಂದು ವಿಶ್ವಾಸ ಅವ್ರು ಕೂಡ ಇತ್ತು.
ಹೌದು.
ಮತ್ತು ಇವರು ಏನು ಒಪ್ಪಂದ ಆಗಿಲ್ಲ ಅಂತ ಹೇಳ್ತಾರೆ. ಆದರೆ ಮಿತ್ರ ಇವರು ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡಾಗ ವಿಧಾನಸಭೆ ಏನೋ ಅಧ್ಯಕ್ಷ ಸ್ಥಾನ congress ಇಗೆ ಮತ್ತು ವಿಧಾನ ಪರಿಷತ್ನಲ್ಲಿ JDS ಕೊಡಬೇಕು ಅನ್ನೋ ಒಂದು ರೀತಿ ಒಳ ಒಪ್ಪಂದ ಇತ್ತು.
ಹ್ಞೂ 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 ಹ್ಞೂ
ಆದರೆ ಅದನ್ನು
ಇಲ್ಲ, ಆ ಥರ ಯಾವುದೂ ಒಪ್ಪಂದ ಇರಲಿಲ್ಲ,
ಹ್ಞೂ ಹ್ಞೂ
ಈಗ ಮಾಡ್ತಾ ಇದ್ದಾರೆ ಅಲ್ಲ.
ಇರಲಿಲ್ಲ, ಆ ಥರ ಯಾವುದೂ ಇರಲಿಲ್ಲ.
ಓಕೆ, ಮಾತಾಡೋಣ ಅದ್ರ ಬಗ್ಗೆ.
ಆಮೇಲೆ ನೋಡಿ, ಅವರೊಬ್ಬರಿಗೆ ಅಲ್ಲ, ಈವನ್ congress ನಲ್ಲೂ S.R. Patil is also senior person, ಅವ್ರಿಗೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಬಿಟ್ಟು ಈಗ ಅವರೂ ಅಸಮಾಧಾನ ಪಟ್ಕೊಳ್ಳುವಂಥ ರೀತಿಯಲ್ಲಾಗಿದೆ.
ಹೌದು.
ಇದು ಲಾಸ್ಟ್ ಮಿನಿಟಲ್ಲಿ ಯಾಕೆ ಬದಲಾವಣೆ ಆಯಿತು? siddaramaiah ನವರು ವಿದೇಶ ಯಾತ್ರೆ ಹೋಗೋದ್ರಿಂದ ಬದಲಾವಣೆ ಆಯಿತಾ?
ಹ್ಞೂ ಹ್ಞೂ
ಅವ್ರನ್ನ ಇಗ್ನೋರ್ ಮಾಡಿ ಪರಮೇಶ್ವರು ಮತ್ತು DK Shivakumar ಸೇರಿಕೊಂಡು ಏನಾದರೂ ಇಲ್ಲಿ ಮಾಡಿದ್ರ clash?
ಕ್ಲ್ಯಾಶಸ್ ಮಾಡ್ಕೊಂಡ್ರಾ? Okay
And maybe I think even Oscar Fernandes has a role in this. ಈಗ ಪ್ರತಾಪ್ ಚಂದ್ರ ಶೆಟ್ಟಿ ಅವ್ರನ್ನ ಏನೋ ಕೋಸ್ಟಲ್ ಏರಿಯಾದ ಏನೋ MLAಗಳನ್ನೆಲ್ಲ ಪೋಸ್ಟ್ ಮಾಡಲಿಕ್ಕೆ, ಅಫ್ಕೋರ್ಸ್ ಪ್ರತಾಪ್ ಚಂದ್ರ ಶೆಟ್ಟಿ ಅವ್ರಿಗೂ ಅನುಭವ ಇರ್ತಕ್ಕಂಥವ್ರು, 4 ಬಾರಿ ವಿಧಾನಸಭೆಯ ಸದಸ್ಯರಾಗಿದ್ದವರು ಮತ್ತು 3 ಸಲ MLC ಆಗಿದ್ದಾರೆ.
ಓಕೆ. ಹ್ಞೂ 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 he is also the one of the senior. Okay. ಹ್ಞೂ ಹ್ಞೂ
ಏನೋ ಅವರ ಹಿರಿಯತನದ ಬಗ್ಗೆ ಯಾರಿಗೂ ಇದಿಲ್ಲ.
ಓಕೆ,
ಆದರೆ ಇಲ್ಲಿ ಲಾಸ್ಟ್ ಮಿನಿಟ್ ಅವರಿಗೆ ಗೊತ್ತಿರಲಿಲ್ಲ ತಾವಾಗ್ತೀವಿ ಅಂಥೇಳಿ. ಸೊ ಅವರೇ ಹೇಳ್ಕೊಂಡಿದ್ದಾರೆ, ನಾನೇನು ಕೇಳ್ಕೊಂಡಿರಲಿಲ್ಲ ಅಂಥೇಳಿ.
ಹೌದು. ಹ್ಞೂ
ಅವರು ಇಷ್ಟು ಬಾರಿ ಏನೋ ವಿಧಾನಸಭೆಗೆ ಮತ್ತು ವಿಧಾನ ಪರಿಷತ್ತಿಗೆ ಆಗಿದ್ರು ಕೂಡ ಒಂದೇ ಬಾರಿ ಮಂತ್ರಿ ಆಗಿರ್ತಕ್ಕಂಥದ್ದು, ಜೂನಿಯರ್ ಮಿನಿಸ್ಟರ್ ಆಗಿದ್ದರು. I think ಬಂಗಾರಪ್ಪನವರ ಸರ್ಕಾರದಲ್ಲಿ ಜೂನಿಯರ್ ಮಿನಿಸ್ಟರ್ ಆಗಿದ್ದರು ಹೊರತು ಅವ್ರಿಗೂ ಯಾವುದೇ ರೀತಿ ಅಧಿಕಾರ ಸಿಕ್ಕಿಲ್ಲ.
ಎಸ್. ಹ್ಞೂ
ಆದರೆ ನೀವು ಏನೋ ಬಸವರಾಜ್ ಹೊರಟ್ಟಿಯವರಿಗೆ ಮತ್ತು SR ಪಾಟೀಲ್ರಿಗೆ ಇಬ್ಬರಲ್ಲಿ ಒಬ್ಬರನ್ನ ಮಾಡ್ತೀವಿ ಅಂತ ಹೇಳಿ ಮೂರನೇ ವ್ಯಕ್ತಿನ ತಂದು ಕೊಡಿಸಿದ್ರಿ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದರ ಅಗತ್ಯ ಏನಿತ್ತು, ಅದರ ಯಾವ ರೀತಿ ಅದು ಒಳಗಿಂದ ಒಳಗೆ ನಡೀತು ಅನ್ನೋದನ್ನು ಈ ಎರಡು ಪಕ್ಷಗಳು ವಿಸ್ತಾರವಾಗಿ ತಿಳಿಸಬೇಕು.
ಓಕೆ ಓಕೆ, ಎಸ್. ಸಮನ್ವಯ ಸಮಿತಿ ಅಧ್ಯಕ್ಷರು siddaramaiah ನವರಿದ್ದಾರೆ.
siddaramaiah ನವರು
ಸದ್ಯಕ್ಕೆ ಅವರು ಅಲಭ್ಯರಿದ್ದರು ಈ ವಿಚಾರಗಳು ನಡೆದಾಗ, ಫಾರಿನ್ ಟೂರಿಂದ ವಾಪಸ್ ಆಗ್ತಿದ್ದಾರೆ. ಆದರೆ ಈ ವಿಚಾರಗಳಿಗೂ ಸಮನ್ವಯ ಸಮಿತಿಯ ಈ ಸೀನಿಯರ್ ಲೀಡರ್ಗೂ ವಿಚಾರ ಗೊತ್ತಿರಲಿಲ್ವ? ಹಾಗಾದರೆ
ಗೊತ್ತಿಲ್ಲದಲ್ಲ ಏನೋ.
ಹೇಗೆ ಚೇಂಜ್ ಮಾಡಿದ್ರಿ ಮತ್ತೆ?
ಈಗ ನೋಡಿ, ಚೇಂಜ್ ಮಾಡಿದಲ್ಲ, ಮುಂಚೆ ಯಾರ್ದೋ ಒಂದು ಹೆಸರಿತ್ತು ಬದಲಾಯಿಸ್ತು ಅಂತ ಆ ರೀತಿ ಕೊನೆಗಳಿಗೆ ಏನು ಬದಲಾವಣೆ ಇಲ್ಲ.
ಮತ್ತೆ
ಕೊನೆಗೆಲ್ಗೆಲೆ ಬದಲಾವಣೆ ಇದು.
ಸಿ ಒಂದು ಈಗ ಒಂದು SR Patil ಅವರು ಕೂಡ ನೋಡಿ, SR Patil ಅವರು ಭಾಳ ಅನುಭವಿ, ಈವನ್ ಹೊರಟ್ಟಿಯವರು ಭಾಳ ಅನುಭವಿ, ಮಾನ್ಯ ಪ್ರತಾಪ್ ಚಂದ್ರ ಶೆಟ್ಟಿಯವರು ಭಾಳ ಅನುಭವಿ.
S.R. Patil ಅವರು ಯಾಕೆ ಹಿಂದೆ ಬೀಳ್ತಾರೆ ಹಾಗಾದರೆ ಇದರಿಂದ? ಓಕೆ. ಹ್ಞೂ ಹ್ಞೂ
ಯಾರು ಒಬ್ಬರನ್ನ ಆಯ್ಕೆ ಮಾಡಬೇಕಾದ್ರೆ ಸರ್ಕಾರದಲ್ಲಿ ಯಾವುದಾದ್ರು ಒಳ್ಳೆಯದು ಯಾವ ರೀತಿ ಮಾಡಬೇಕನ್ನೋದನ್ನು ನಮ್ಮ CLP leader, CM, deputy CM ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿನೇ ಒಂದು ನಿಷ್ಕರ್ಷಕ್ಕೆ ಬಂದಿರೋದೇ ಹೊರತು ಆ ಪಕ್ಷ congress ಪಕ್ಷ ಮತ್ತು JDS ಪಕ್ಷದವರು ಚರ್ಚೆ ಮಾಡಿ ತೀರ್ಮಾನಕ್ಕೆ ಬಂದಿರೋದೇ ಹೊರತು ಯಾವುದೂ ಅಸಮಾಧಾನ ಇಲ್ಲಿ ಯಾವುದಕ್ಕೂ ಅವಕಾಶನೇ ಇಲ್ಲ.
ಹ್ಞೂ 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 ಹ್ಞೂ
congress ಪಕ್ಷದಲ್ಲಂತೂ ಅವಕಾಶ ಇಲ್ಲ. ಹೊರಟ್ಟಿಯವರು ಹೇಳಿದ್ದಾರೆ, ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ, ಅದು ಅದರಿಗೆ ನಮ್ಮ ಡಿಸ್ಪ್ಯೂಟ್ ಇಲ್ಲ.
ಓಕೆ ಓಕೆ.
ಆದರೆ ಅದನ್ನು ಸಮಾಧಾನ ಮಾಡಬೇಕಾದ್ರೆ ಅವ್ರ ಬಗ್ಗೆ ಚರ್ಚೆ ಹೇಳ್ಬೇಕಾದವರು
ಅಲ್ಲ, ಹೊರಟ್ಟಿಯವರು ಭಾಳ ಖಾರವಾಗಿ ಇವರು ಹೆಬ್ಬೆಟ್ಟು ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದಾರೆ.
ಅದನ್ನ ಹೇಳ್ಬೇಕಾದ್ರು ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಹೇಳ್ಬೇಕು, JDS ವರಿಷ್ಠರು ಅವ್ರಿಗೆ ಅದೇನು ಇದು ಮಾಡ್ತಾರೋ ಮಾಡ್ತಾರೆ.
ಸರಿ ಸರಿ ನಟರಾಜ್ ಗೌಡ್ರೆ, ನಟರಾಜ್
ಕುಮಾರಸ್ವಾಮಿ ಅವರು ಹೆಬ್ಬೆಟ್ಟು ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದಾರೆ. ಕಾಂಗ್ರೆಸ್ನವರು ಎಲ್ಲಿ ಹೆಬ್ಬೆಟ್ಟು ಒತ್ತಿ ಅಂತ ಇದ್ದಾರೋ ಅಲ್ಲಿ ಒಪ್ತಾ ಇದ್ದಾರೆ ಅನ್ನುವಂಥ ಏನೋ ಗೌರವದ ಆಪಾದನೆ ಕೂಡ ಮಾಡಿದ್ದಾರೆ, ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಅಂದರೆ ಅಷ್ಟು ದೊಡ್ಡ ಮಟ್ಟದ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಅದು
SR ಪಾಟೀಲರು ಹೇಳಿದ್ದಾರೆ, ಏನೋ ಇದು ಉತ್ತರ karnataka ಅನ್ಯಾಯ ಮಾಡಿದ್ದೀರಿ ಅಂತ ಹೇಳ್ಬಿಟ್ಟು.
ಎಸ್, ಬೀಯಿಂಗ್ ಅವರು ಉತ್ತರ karnataka ದ ಒಬ್ಬರು ರೆಪ್ರೆಸೆಂಟೇಟಿವ್ ಆಗಿ. ಸರ್, ಇನ್ನು siddaramaiah ನವರು 2 ಸಲ, ಅಂದರೆ ಈ ವರ್ಷದ ಅವಧಿನಲ್ಲಿ, ಅಂದರೆ ಸರ್ಕಾರ ಬಂದ ನಂತರ 2 ಸತಿ ಫಾರಿನ್ ಟೂರ್ ಹೋಗ್ತಾರೆ. ಆ ಸಂದರ್ಭದಲ್ಲಿ 2 ವೈಪರೀತ್ಯಗಳು ನಡೆಯುತ್ತವೆ. siddaramaiah ನವರು ಇದ್ದರೂ ಕೂಡ DK Shivakumar ಅವರು ಒಂದು ಸತಿ ಅವ್ರನ್ನ ಬ್ರೇಕ್ಫಾಸ್ಟಿಗೆ ಕಾಲ್ ಮಾಡೋದಿಲ್ಲ, ಅವ್ರನ್ನ ಹೊರಗಿಟ್ಟು ಎಲ್ಲ ಶಾಸಕರನ್ನ ಕರೀತಾರೆ. ಈ ಸಾರಿ ಅವರು ಫಾರಿನ್ಗೆ ಹೋದಾಗಲೂ ಕೂಡ ಈ ಬೆಳವಣಿಗೆ ನಡೆದಿದೆ. ಸೊ ತಾಳೆ ಹಾಕೋದಂಥದ್ದಾದರೆ, ಆದರೆ siddaramaiah ನವರ ಇಚ್ಛೆಯ ಅನುಸಾರ ಇಲ್ಲಿ ಕೇಳಬೇಕಾಗತ್ತೆ ಅಂತ ಪರಮೇಶ್ವರ್ ಅವರು DK Shivakumar ಅವರ ಆಶಾವಾದನ, ಅಥವಾ siddaramaiah ನವರು ಇದ್ದರೆ ಅವರು ಇದಕ್ಕೆ ತಡೀತಾರೆ ಅನ್ನುವಂತಹ ಹುನ್ನಾರ ನಡೆದಿದೆಯಾ ಅಂತ ಕ್ಲಿಯರ್ ಆಗಿ.
ಈಗ ಇದರೊಳಗೆ ಯಾವ ರೀತಿಯ ಊಹಾಪೋಹನೂ ಇಲ್ಲ, ಕಥೆನೂ ಇಲ್ಲ. ಒಂದಂತ ಹೇಳ್ಬೋದು, ಏನು ಹೇಳ್ಬೋದು ಅಂದರೆ, ಒಬ್ಬರು ಮಂತ್ರಿಯಾಗಿ ತಮ್ಮ ಕಲೀಗ್ಸ್ಗಳಿಗೆ ಒಂದು ಬ್ರೇಕ್ಫಾಸ್ಟ್ ಉಪಹಾರ ಕರೆಯೋದು ದೊಡ್ಡ ವಿಷಯ ಅಲ್ಲ. ಆಮೇಲೆ ಅದು ನ್ಯಾಚುರಲ್ ಆಗಿ ಮಾಡ್ಕೊತಾರೆ, ಹಂಗಾಗಿ ಅದನ್ನೇನು ದೊಡ್ಡ ವಿಷಯ ಅಂತ ನಾವು ಅನ್ಕೊಳ್ಳಲ್ಲ. ಮತ್ತು ಅದು ಯಾವುದೋ ಒಂದು ಕಾನ್ಫ್ಲಿಕ್ಟ್ ಇದೆ ಅಲ್ಲಿಂದ ಅಂತ ನಮ್ಮ ಭಾವನೆಯೇ ಇಲ್ಲ. ಆ ಥರ congress ಪಕ್ಷದೊಳಗೆ congress ನಾಯಕರಲ್ಲಿ ಯಾವುದೇ ರೀತಿಯ ಸಣ್ಣ ಗೊಂದಲ ಆಗಲಿ ಭಿನ್ನಾಭಿಪ್ರಾಯ ಆಗಲಿ ಇಲ್ಲವೇ ಇಲ್ಲ, ಕಡಾಖಂಡಿತವಾಗಿ.
ಓಕೆ
ಬಟ್ ನೀವೇನಾದರೂ ಈ ಮಂತ್ರಿಮಂಡಲ ಅಥವಾ ಸಭಾಪತಿ ವಿಷಯಕ್ಕೆ ಬಂದಾಗ ಅದರಲ್ಲೂ ಕೂಡ ಯಾವ ರೀತಿಯ ಭಿನ್ನಾಭಿಪ್ರಾಯ ಇಲ್ಲ. ನಮ್ಮ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ
ನಿಮ್ಮ ಲೀಡರ್ಸೇ ಭಿನ್ನಾಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರಲ್ಲ,
ಓಕೆ.
ಈಗ?
ನೀವಿಲ್ಲ ಅಂತ ಹೇಳಿದ್ರೆ
ಇಲ್ಲ, ಯಾರು ಯಾವ
ಅಲ್ಲ, ಈಗ ಅವರೇ
ಓಪನ್ ಆಗಿ
ವಿಷಯದಲ್ಲಿ
ಈಗೇನು ಸಭಾಪತಿಯಾಗಿ ಆಯ್ಕೆ ಆಗಿದ್ದಾರೆ,
ಇದೆ ಸಭಾಪತಿ ವಿಚಾರದಲ್ಲಿ ಅವ್ರುಗಳೇ ಹೇಳ್ಕೊಟ್ಟಿದ್ದಾರಲ್ಲ, ಇನ್ನೇನು ಬೇಕು?
ಸಭಾಪತಿ ವಿಚಾರದಲ್ಲಿ, ಸಭಾಪತಿಗಳ ವಿಚಾರದಲ್ಲಿ ಈಗ ಯಾರು ಹೇಳಿದ್ದಾರೆ? ತಾವು ಹೇಳ್ತೀರಿ?
SR Patil
ಈಗ
ಈಗ ಈಗ
ಹೇಳಿದ್ದಾರೆ,
ಅವರು ಆಕಾಂಕ್ಷಿಗಳಿದ್ದವ್ರಿಗೆ
ಸಭಾಪತಿಗಳಾಗಿ ಆಯ್ಕೆ ಆಗಿರೋರು ನನಗೇ ಗೊತ್ತಿಲ್ಲ ಈ ವಿಚಾರ, ನಾನು ಆಯ್ಕೆ ಆಗ್ತೀನಿ ಅನ್ನೋದು
ಬಸವರಾಜ್ ಹೊರಟ್ಟಿ ಅವರು ಹೇಳಿದ್ದಾರೆ,
ಈಗ
ಅವರೇ ಶಾಕ್ ವ್ಯಕ್ತಪಡಿಸ್ತಾರೆ ಅಂತಂದರೆ
ಇನ್ನೇನು ಬೇಕು?
ಈಗ ಈಗ ಇಲ್ಲ, ಅವರು ಸಂತೋಷ ವ್ಯಕ್ತಪಡಿಸಿದ್ದಾರೆ ಅವರು.
ಶಾಕ್, ಫಸ್ಟ್ ಶಾಕ್ ಅವ್ರದ್ದು.
ಯಾಕಂದ್ರೆ ನೀವು
ಫಸ್ಟ್ ಶಾಕ್ ಆಗಿದೆ ಅವ್ರಿಗೆ.
ನನಗೆ ಗೊತ್ತಿರಲಿಲ್ಲ, ನಾನೇನು
ಅಲ್ಲ ರೀ, 40 ವರ್ಷ ರಾಜಕಾರಣದಲ್ಲಿದ್ದವರು, 4 ಸಲ MLA, 3 ಸಲ MLC, 4 ಸಲ MLA, 3 ಸಲ MLC ಆಗಿದ್ದಾರೆ.
ರೈಟ್ ಸರ್, ಅಂದರೆ ಶಾಕ್ ಆಗಿಲ್ಲ ಅವ್ರಿಗೆ.
ಅವ್ರಿಗೊಂದು ಅವಕಾಶ ಕೊಡೋದು ಎಂತ ಪಕ್ಷಕ್ಕೆ ಸೇರಿದ್ದು.
ಫೈನ್ ಸರ್, ಅವ್ರ ಹಿರಿತನ ಬಳಸ್ಕೊಂಡಿದ್ರಿ ಇಲ್ಲ ಅಂತಲ್ಲ, ರೇಸ್ನಲ್ಲೇ ಇಲ್ದಿರೋರ್ನ ಕರ್ಕೊಂಬಂದವ್ರನ್ನ ಫಸ್ಟ್ ಕ್ಲಾಸ್ ಅಂತ ಹೇಳ್ಬಿಟ್ರೆ
ಹೌದು ಹೌದು, ನೀವ ಇಲ್ಲ ಇಲ್ಲ,
ಅದಕ್ಕೆ ಕಾರಣ ಏನು ಹೇಳಿ?
ಈಸಿಯಾಗಿ
ಅದು ನಿಮ್ಗೆ ವ್ಯಾಖ್ಯಾನ, ಅದು ಯಾವ ಬದಲಾವಣೆ ಇಲ್ಲ, ಅದೇ ಇದೇ ಆಯ್ಕೆ,
ಅದನ್ನು ಬದಲಾವಣೆ ಮಾಡ್ಲಿಕ್ಕೆ ಕಾರಣ ಏನು ಹೇಳಿ? ಲಾಸ್ಟ್ ಮಿನಿಟ್. ಹೌದು
ಅವ್ರ ಹೆಸರು ಇದ್ದವರು ಅವ್ರ ಹೆಸರು ಕೇಳಿ ಬಂದಿತ್ತ ಹೋಗ್ಲಿ, ಇಲ್ಲ ಅಲ್ಲ?
ಬದಲಾವಣೆ ಇಲ್ಲ. ನೋಡಿ, ಈಗ ಒಂದೇನಾಗುತ್ತೆ ಗೊತ್ತಾ, ಯಾರು ಹಿರಿಯರು ಯಾರಿಗೆ ಅವಕಾಶ ಕೊಡಬೇಕಂತ ನಮ್ಮಲ್ಲಿ ಚರ್ಚೆಗಳು ನಡೀತವೆ.
ಓಕೆ.
ಅವಾಗ 4 ಹೆಸರು 6 10 ಹೆಸರು ಬರ್ತವೆ, ಬೇಕಿದ್ರೆ 4-6 ಹೆಸರು 10 ಹೆಸರು ಬರ್ತವೆ, ಯಾರು ಕೊಡೋಣ ಅವಕಾಶವನ್ನ ಅಂತ.
ಹ್ಞೂ ಹ್ಞೂ
ಸೊ ಆ ಸಮಯದಲ್ಲಿ ಓಕೆ ಇವರು ಕೊಡೋಣ ಅಂತ ಒಂದು ಫೈನಲ್ ತೀರ್ಮಾನ ಮಾಡ್ತಾರೆ.
ಹ್ಞೂ ಹ್ಞೂ
ಚರ್ಚೆಗೆ ಬಂದಿದ್ದೆಲ್ಲ ಅವ್ರ ಬದಲಾವಣೆ ಅಂತ ಏನಲ್ಲ, ಚರ್ಚೆಗೆ ಬಂದಿದ್ದ ವಿಷಯಗಳೆಲ್ಲ ಅವರೇ ಅಪಾಯಿಂಟ್ ಮಾಡ್ತಿದ್ರು, ಅವ್ರಿಗೆ ವಾಗ್ದಾನ ಕೊಟ್ಟಿದ್ದಂತ ಏನಿಲ್ಲ.
ಓಕೆ. ಹ್ಞೂ
ಸೊ ಒಂದು ಆಯ್ಕೆ ಸೂಕ್ತವಾದ ಆಯ್ಕೆಯನ್ನು ಮಾಡಿದ್ದಾರೆ, ಸ್ವಾಗತ ಮಾಡ್ಬೋದು. ಇದರೊಳಗೆ ವ್ಯಾಖ್ಯಾನ ಮಾಡ್ತಿರೋರು ಅದ್ರೊಳಗೆ ಏನು ತಪ್ಪು ನೀಡಕ್ಕೆ ಪ್ರಯತ್ನ ಮಾಡ್ತೀರ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಅಲ್ಲ, ಬಸವರಾಜ್ ಅವರಿಗೆ
ಅದ್ರೊಳಗೆ ಯಾವುದೇ ರೀತಿಯಾಗಿ
ಈಗ
ನೀವು 6 ತಿಂಗಳು ನೋಡಿ,
ಈಗ ಬಸವರಾಜ ಹೊರಟ್ಟಿ ಅವರಿಗೆ ಅಸಮಾಧಾನ ಆಗಿದ್ರೆ ಅದನ್ನು ಮುಖ್ಯಮಂತ್ರಿಯವರು, ಮನೆಯ ಮುಖ್ಯಮಂತ್ರಿ HD Kumaraswamy ಅವರು ಅದನ್ನು ಅಸಮಾಧಾನ ಬಗೆಹರಿಸ್ತಾರೆ. ಅವ್ರ ಪಕ್ಷಗಳಿಗೆ SR Patil ಅವ್ರದ್ದು ಯಾವುದೇ ರೀತಿ ಪಕ್ಷದ ಅಶಿಸ್ತು ಒಂದು ಚೂರು ಮಾಡಲ್ಲ ಅವರು.
SR Patil ಅವ್ರಿಗೆ ಏನು ಮಾಡೋದಾಗಾದ್ರೆ? ಅಲ್ಲ ಅಲ್ಲ, ಈಗ ಅವ್ರ ಅಸಮಾಧಾನ ಯಾರು ನೀಗ್ಸೋದು ಅಂತ ಇಲ್ವೇ ಇಲ್ಲ ಅಂತೀರಿ.
ಒಂದು ನೋಡಿ, ಅವರಿಗೆ ಅಸಮಾಧಾನನೇ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಅವ್ರಿಗೆ ಅಸಮಾಧಾನನೇ ಇಲ್ಲ.
ಎಸ್, ಮಾತಾಡಿ. Okay,
siddaramaiah ನವರು ಬಾಗಲಕೋಟೆಯಲ್ಲಿ ಗೆಲ್ಲಬೇಕಾದ್ರೆ SR ಪಾಟೀಲ್ರ ಪಾತ್ರ ಕೂಡ ಇತ್ತು.
ಎಲ್ಲ ನಾಯಕರು ಹೌದು
yes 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 yes,
ಹಾಗಿದ್ದಾಗ
ಹೌದು,
ಹೌದು, ಮಾತಾಡೋಣ ಸರ್.
ಅಂಥವ್ರು ಕೂಡ ನೀವು
ಅದರೊಳಗೆ ಏನಿಲ್ಲ, ಅದ್ರೊಳಗೆ ನೋ ಡಿಸ್ಪ್ಯೂಟ್.
ಎಸ್, ಸಭಾಪತಿ ಆಯ್ಕೆಯ ವಿಚಾರ congress ಹಾಗೂ JDS ನಡುವೆ ತಿಕ್ಕಾಟಕ್ಕೆ ಕಾರಣ ಆಗಿದೆ. ಇಬ್ಬಿಬ್ಬರು ನಾಯಕರ ಹೆಸರು ಹೇಗೆ ಬಂತು? ಹೆಸರು ಪಟ್ಟಿಯಲ್ಲೇ ಇಲ್ಲದವರಂಥ ಹೆಸರನ್ನ ಯಾಕೆ ಆಯ್ಕೆ ಮಾಡ್ಕೊಳ್ಬೇಕಾಯ್ತು? ಇದರ ಹಿಂದೆ ಬೇರೆ ಏನಾದರೂ ಇದೆಯಾ? ಅಥವಾ ಬಸವರಾಜ ಹೊರಟ್ಟಿಯವರಿಗೆ ಪರೋಕ್ಷವಾಗಿ ಸಚಿವ ಸ್ಥಾನ ಕೊಡಬೇಕು ಅನ್ನೋ ಒಂದು ಇಂಗಿತ congress ಗೆ ಏನಾದರೂ ಅಷ್ಟು ಒಳ್ಳೆ ಬುದ್ಧಿ ಇದೆಯಾ congress ಗೆ? ಸಭಾಪತಿಗಳ ಆಯ್ಕೆಯಿಂದ ದೋಸ್ತಿ ಸರ್ಕಾರದಲ್ಲಿ ಒಂದು ಕಡೆ ಬಿರುಕು ಮೂಡ್ತಾ ಇದೆಯಾ ಅಥವಾ ತಾವು ಮಾತನಾಡದೇ ಇರೋ ಹಾಗೆ ಏನಾದರೂ ನಡೀತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಇಲ್ಲಿ ಎದುರಾಗ್ತಾ ಇದೆ. ಎಸ್, ಹೇಳಿ ಕೇಳಿ ಇದು ಸಮ್ಮಿಶ್ರ ಸರ್ಕಾರ ಮುಲಾಜ್ನಲ್ಲಿದ್ದೀವಿ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ. ಸಾಲ ಮನ್ನಾ ಮಾಡಬೇಕಾದ್ರೆ ಇನ್ನೊಬ್ಬರನ್ನು ಕೇಳಬೇಕ್ರಿ ಅಂತ ಹೇಳ್ತಾರೆ. ನಾನು ಎಷ್ಟು ಕಷ್ಟದಲ್ಲಿದ್ದೀನಿ ಅನ್ನೋದು ನನಗೇ ಗೊತ್ತು ಅನ್ನುವಂಥ ಅಳಲನ್ನು ಪಾಪ ಮುಖ್ಯಮಂತ್ರಿಗಳು ಅನೇಕ ಬಾರಿ ತೋಡ್ಕೊಂಡಿದ್ದಾರೆ. ಆದರೆ ಯಾವುದಕ್ಕೂ ಕೂಡ ಮುನ್ನಡಿಬೇಕು ಅಂತಂದರೆ ಮುಖ್ಯಮಂತ್ರಿಗಳು ಕೇಳಬೇಕು ಅನ್ನುವಂಥ ವಿಚಾರ ಇಲ್ಲಿ ದೊಡ್ಡ ಪಾರ್ಟಿಯಾಗಿರುವಂಥ congress ನ್ನು ಕೇಳಲೇಬೇಕು ಅನ್ನುವಂಥದ್ದು ಸಂಕಷ್ಟಕ್ಕೇನಾದರೂ ಸಿಲುಕಿದ್ದಾರಾ ಗೊತ್ತಿಲ್ಲ. ಆದರೆ ಸಭಾಪತಿ ವಿಚಾರದಲ್ಲಿ JDSಗೆ ಹಿನ್ನಡೆ ಅಂತೂ ಆಗಿದೆ. ಅದರ ರೇಸ್ನಲ್ಲಿದ್ದಂತಹ ಹಿರಿಯ ನಾಯಕ JDSನ ಬಸವರಾಜ ಹೊರಟ್ಟಿ ಅವ್ರಿಗೂ ಕೂಡ ಅಸಮಾಧಾನ ಆಗಿದೆ. ಅದರ ಜೊತೆಗೆ congress ನ SR Patil ಅವ್ರಿಗೂ ಅಸಮಾಧಾನ ಆಗಿದೆ. congress ನವರು ಹೇಳಿಕೊಳ್ಳುವಂಥ ಪ್ರಕಾರ ಯಾರಿಗೂ ಅಸಮಾಧಾನ ಇಲ್ಲ, ಇದು ಪಕ್ಷದ ತೀರ್ಮಾನ ಅಂತ ಹೇಳಿದ್ದಾರೆ. ಎಸ್, ನಮ್ಮ ಜೊತೆ ಬೆಳಗಾವಿಯಿಂದ ನೇರವಾಗಿ ಜಾಯ್ನ್ ಆಗ್ತಾ ಇದ್ದಾರೆ ಸಂಕನೂರವರು, MLC, BJPಯ MLC ಅವರು. ಸಂಕನೂರವರೇ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
Thank you, thank you sir, thank you.
S, ಈ ವಿಚಾರ ಯಾಕೆಂದರೆ ಸಭಾಪತಿಯ ವಿಚಾರ ಸಾಕಷ್ಟು ಸೀರಿಯಸ್ ಆದಂತಹ ಆಯ್ಕೆ ಆಗಿತ್ತು. ಸಭಾಪತಿ ಸ್ಥಾನಕ್ಕೆ ಕುಳಿತುಕೊಳ್ಳುವಂತಹ ಅರ್ಹತೆ, ಘನತೆ ಇದ್ದಂಥ ರೇಸ್ನಲ್ಲಿ ಎಲ್ಲರೂ ಕೂಡ ಸರಿಯಾಗಿ ಒಳ್ಳೆ ತೂಕದ ವ್ಯಕ್ತಿಗಳಿದ್ರು. ಆದರೆ ಎಲ್ಲೋ ಒಂದು ಕಡೆ ಮೈತ್ರಿ ಸರ್ಕಾರ, ಮೈತ್ರಿ ಪಕ್ಷಗಳು ಹಿಮ್ಮುಖವಾದ್ವಾ ಈ ಒಂದು ವಿಚಾರವನ್ನು ಸಮನ್ವಯತೆಯಾಗಿ ತೆಗೆದುಕೊಂಡು ಹೋಗೋದಕ್ಕೆ. ಸೊ ಇದರಿಂದ ಬೇರೆ ರೀತಿಯದ್ದೇ ಆಡಳಿತದ ಕುರುಹುಗಳು ಕಾಣಿಸ್ತಾ ಇದ್ದಾವ ಅಂತ.
ಹಲೋ
ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಲೋ,
ಸಂಕನೂರವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾಂ, S S S S S.
Okay,
ಈಗ ಎಸ್, ಖಂಡಿತ ಖಂಡಿತ ಕೇಳಿಸ್ತಾ ಇದೆ. ಇವತ್ತು ಹೊರಟ್ಟಿಯವರು 7 ಬಾರಿ ಶಿಕ್ಷಕರ ಮತಕ್ಷೇತ್ರದಿಂದ ಆಯ್ಕೆ ಆದವರು, ಎಲ್ಲ ಸಭಾಪತಿ ಸ್ಥಾನಕ್ಕೆ ಸಂಪೂರ್ಣವಾಗಿ ಅರ್ಹತೆ ಉಳ್ಳವರು.
ಹೌದು
ಹೀಗಾಗಿ ಇವತ್ತು JDS ಇರ್ಬೋದು, congress ಇರ್ಬೋದು, ಕಳೆದ 6 ತಿಂಗಳಿಂದ ನೀವು ಅರ್ಹರಿದಿರಿ, ಯೋಗ್ಯರದಿರಿ, ನಿಮ್ಮನ್ನು ಮುಂದುವರಿಸ್ತೀವಿ ಅಂತ ತಿಳ್ಕೊಂಡು ಹೇಳ್ತಾ ಬಂದರು.
ಹೌದು,
ಆದರೆ ಇವತ್ತು ಅನಿರೀಕ್ಷಿತ ಬೆಳವಣಿಗೆಯಾಗಿ ಇವತ್ತು ಅವರನ್ನು ತಳಗಿಳಿಸಿದರು.
ನಿಜವಾಗಿ ಅವರಿಗೆ ಹೊರಟ್ಟಿಯವರಿಗೆ ನೋವಾಗಿದೆ. ಯಾಕಂದ್ರೆ ಅರ್ಹತೆ ಉಳ್ಳವರಿಗೆ ಈ ರೀತಿ ಆ ಸ್ಥಾನ ಕೊಟ್ಟಿಲ್ಲ ಅಂದ ಕೂಡಲೇ ಸ್ವಾಭಾವಿಕವಾಗಿ ಬೇಜಾರಾಗ್ತದೆ.
ಹ್ಞೂ ಹ್ಞೂ
ಹೀಗಾಗಿ ಅವರು ಇತ್ತೀಚೆಗೆ ಪತ್ರಿಕೆಯೊಳಗೊಂದು ಹೇಳಿಕೆ ಬಂತು, ಕುಮಾರಸ್ವಾಮಿಯವರು ಹೆಬ್ಬೆಟ್ಟಿನ ಮುಖ್ಯಮಂತ್ರಿ ಆಗಬಾರ್ದು ಅಂತ. ಅದನ್ನು ಇವತ್ತದು ವ್ಯಾಪಕವಾಗಿ ಚರ್ಚೆಯಲ್ಲಿ ಒಳಗದ.
ಹ್ಞೂ ಹ್ಞೂ
ಎಲೆಕ್ಟ್ರಾನಿಕ್ ಮಾಧ್ಯಮ ಇರ್ಬೋದು, ಪ್ರೆಸ್ ಮೀಡಿಯಮ್ ಇರ್ಬೋದು, ಹೊರಟ್ಟಿಯವರು ಈ ರೀತಿ ಯಾಕೆ ಹೇಳಿದ್ರು ಅಂತ ತಿಳ್ಕೊಂಡು ಭಾಳಷ್ಟು ಚರ್ಚೆಗಳು ಎತ್ತಿದ ಅನ್ನೋದು
ಹೌದು,
ಭಾಳ ಅಸಂತೋಷ ಮಾತ್ರ ಆಗಿದೆ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ವಿಶೇಷವಾಗಿ ಉತ್ತರ karnataka ಕ್ಕೆ ಅದು ಭಾಳ ಅನ್ಯಾಯ ಆಗಿದೆ ಅಂತ ಹೇಳಕ್ಕೆ ಬಯಸ್ತೇನೆ.
ಓಕೆ, ಈಗ ಹೊರಟ್ಟಿಯವರು ಏನು ಸರ್ಕಾರ ಆರಂಭ ಆಯಿತು ಸಂಕನವರವರೇ, ಆ ಟೈಮ್ನಲ್ಲೂ ಕೂಡ ಅವ್ರಿಗೆ ಸಚಿವ ಸ್ಥಾನನೂ ಕೊಟ್ಟಿರಲಿಲ್ಲ, ಯಾವ ಸಚಿವ ಸಂಪುಟದಲ್ಲಿ ಅವ್ರ ಹೆಸರು ಕೂಡ ಕೇಳಿ ಬಂದಿರಲಿಲ್ಲ. ಬಟ್ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ರಾಜ್ಯದ ಜನತೆಗಿತ್ತು, ಹಾಗೆಯೇ ಎಲ್ಲ ಶಿಕ್ಷಕ ಸಮುದಾಯದವ್ರಿಗೂ ಇತ್ತು, ಇಲ್ಲ ಇವರಿಗೆ ಒಳ್ಳೆಯ ಸ್ಥಾನನೇ ಸಿಗುತ್ತೆ ಅನ್ನುವಂಥದ್ದು. ಆದರೆ ಸಭಾಪತಿ ಸ್ಥಾನಕ್ಕೆ ಅವರು ಬಲವಂತವಾಗಿ ತೃಪ್ತಿ ಪಟ್ಕೊಳ್ಬೇಕಾಯ್ತಾ ಅಂತ, ಉತ್ತರ karnataka ಕ್ಕೆ ಸಚಿವ ಸ್ಥಾನ ಅಥವಾ ಹಿರಿಯ ಸಚಿವರಾಗಿ ಮಾಜಿ ಸಚಿವರಾಗಿ ಅದನ್ನು ನಡೆಸ್ಕೊಡೋದಕ್ಕೆ ಆಗ್ತಾ ಇರಲಿಲ್ವಾ? ಸೊ ಸರ್ಕಾರ ಇದ್ರ ಬಗ್ಗೆ ಅಥವಾ JDS ಕೂಡ congress ನ ಮಾತು ಕೇಳಬೇಕಾಯ್ತಾ ಅಂತ?
ಈಗ ನೋಡಿ, ಈ ಸಮ್ಮಿಶ್ರ ಸರ್ಕಾರ ರಚನೆ ಆದ ತಕ್ಷಣ ಎಲ್ಲ ಶಿಕ್ಷಕ ಸಮುದಾಯ, ಅದು ಅವರು ಬರೀ ಪಶ್ಚಿಮ ಶಿಕ್ಷಕರ ಮತಕ್ಷೇತ್ರ ಅಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಶಿಕ್ಷಕರ ಸಮುದಾಯ ಹೊರಟ್ಟಿಯವರು ಎಜುಕೇಷನ್ ಮಿನಿಸ್ಟರ್ ಆಗ್ಬೇಕಂತ ಎಲ್ಲರೂ ನಿರೀಕ್ಷೆ ಇತ್ತು, ಅವ್ರ ಆಸೆ ಇತ್ತು.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಹೀಗಾಗಿ ದೇವೇಗೌಡರು ಇರ್ಬೋದು, ಮಾನ್ಯ ಶ್ರೀ ದೇವೇಗೌಡರು ಇರ್ಬೋದು, ಮಾನ್ಯ ಶ್ರೀ ಕುಮಾರಸ್ವಾಮಿ ಇರ್ಬೋದು, ಎಲ್ಲರಿಗೂ ಹೋಗಿ ಹೊರಟ್ಟಿಯವ್ರನ್ನ ಶಿಕ್ಷಣ ಮಂತ್ರಿ ಮಾಡಂತಕೊಂಡು ಭಾಳಷ್ಟು ಒತ್ತಡ ಹೇರಿದಾರೆ, ಮನವಿ ಮಾಡಿಕೊಂಡಾರ.
ಎಸ್. ಹ್ಞೂ
ಅವ್ರ ಆಸೆ ಇತ್ತು, ಹೊರಟ್ಟಿಯವರು ಶಿಕ್ಷಣ ಮಂತ್ರಿ ಆದ್ರೆ ಶಿಕ್ಷಣ ಕ್ಷೇತ್ರದೊಳಗೆ ಭಾಳಷ್ಟು ಅನುಭವ ಉಳ್ಳವರು, ಎಲ್ಲ ಸಮಸ್ಯೆಗಳನ್ನು ಅರಿತುಕೊಂಡವರು, ಮತ್ತು ಅವರಿಗೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂದರೆ ಅದನ್ನೆಲ್ಲ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡಿರೋದ್ರಿಂದ ಸಮಸ್ಯೆಗಳಿಗೆ ಸರಳವಾಗಿ ಪರಿಹಾರ ಕೊಡ್ತಾರೆ ಅನ್ನೋ ಒಂದು ಭಾವನೆ ಇತ್ತು.
ಹೌದು. ಹ್ಞೂ ಹ್ಞೂ
ಹೀಗಾಗಿ ಮಂತ್ರಿನೂ ಸಿಗಲಿಲ್ಲ.
ಹ್ಞೂ ಹ್ಞೂ
ಅದಾದ ನಂತರ ರಾಜ್ಯಪಾಲರು ಅವ್ರನ್ನ ಸಭಾಪತಿ ಅಂತ ನೇಮಕ ಮಾಡಿದರು.
ಹ್ಞೂ
ಅದಾದ ಸಂದರ್ಭದೊಳಗೆ ಎಲ್ಲ ಶಿಕ್ಷಕ ಸಮುದಾಯ ಆಯ್ತು ಬಿಡು, ಎಜುಕೇಷನ್ ಮಿನಿಸ್ಟರ್ ಸಭಾಪತಿ ಆಗ್ಯಾರ, ಸಭಾಪತಿ ಇದ್ದುಕೊಂಡು ರಾಜ್ಯದಲ್ಲಿರ್ತಕ್ಕಂಥ 34 ಏನು ಇಲಾಖೆಗಳದಾವ, ಎಲ್ಲ ಇಲಾಖೆಗಳ ಮೇಲೆ ಏನು ಕೆಲಸ ಆಗಬೇಕಾಗ್ಯದ, ಆ ಸ್ಥಾನದೊಳಗೆ ಸಭಾಪತಿ ಸ್ಥಾನದೊಳಗೆ ಕೂತ್ಕೊಂಡು ಎಲ್ಲ ಇಲಾಖೆಯವರಿಗೂ ಎಲ್ಲ ನಿರ್ದೇಶನ ಕೊಟ್ಟು ಏನು ಸಮಸ್ಯೆಗಳದಾವ ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಅವ್ರು ಮಾಡ್ತಾರೆ ಅನ್ನೋದು ನೆಮ್ಮದಿ ಆ ಶಿಕ್ಷಕ ಸಮುದಾಯಕ್ಕಿತ್ತು.
ಹ್ಞೂ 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 ಓಕೆ.
ಇವತ್ತೇನು ಭಾಳಷ್ಟು ಬೇಜಾರಾಗ್ಯದಂದ್ರೆ ಶಿಕ್ಷಣ ಮಂತ್ರಿನೂ ಸಿಗಲಿಲ್ಲ, ಇವತ್ತು ಸಭಾಪತಿ ಸ್ಥಾನನೂ ಕೆಳಗಿಳಿಸಿದ್ರು.
ಪಾಪ ಅವರು ಶಿಕ್ಷಣ ಮಂತ್ರಿ ಅರ್ಧದಲ್ಲೇ ಕೈ ಕೊಟ್ಟು ಹೋಗ್ಬಿಟ್ರು ಇದಕ್ಕೆ.
ವಿಶೇಷವಾಗಿ ಬೆಳಗಾವದೊಳಗೆ ಇದು ಸುವರ್ಣಸೌಧದೊಳಗೆ ಅಧಿವೇಶನ ನಡೆಸ್ತಕ್ಕಂಥ ಶಿಕ್ಷಣ ಮಂತ್ರಿ ಆಗ್ತಕ್ಕಂಥ ಇದನ್ನು ಬೆಳಗಾವಿ ಅಧಿವೇಶನ ನಡೆದದ.
ಹ್ಞೂ ಹ್ಞೂ
ಇಲ್ಲೇ ನಮ್ಮ ಭಾಗ ಉತ್ತರ karnataka ದೊಳಗೆ ಅಧಿವೇಶನ ಗಳಿಸಿದ್ರಲ್ಲ, ಇದು ಬಹಳಷ್ಟು ಈ ಭಾಗದ ಜನರಿಗೆ ನೋವು ತಂದಿದೆ ಅಂತ ತಿಳ್ಕೊಂಡು ನಾನು ಹೇಳಕ್ಕೆ ಬಯಸ್ತೇನೆ.
ಹ್ಞೂ ಹ್ಞೂ
ಮತ್ತು JDSದವರು ಈ ರೀತಿ ಮಾಡಬಾರ್ದಾಗಿತ್ತು.
ಎಸ್.
ಅವ್ರು ಶಿಕ್ಷಣ ಮಂತ್ರಿನಾರ ಮಾಡಬೇಕಾಗಿತ್ತು, ಸಭಾಪತಿಯಿಂದ ಮಾಡಬೇಕಾಗಿತ್ತು, ಎರಡೂ ಮಾಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಹೊರಟ್ಟಿಯವ್ರಿಗೊಬ್ಬರಿಗೆ ನೋವಲ್ಲದು.
ಓಕೆ.
ಶಿಕ್ಷಕ ಸಮುದಾಯಕ್ಕೆ ನಾವು BJP ಸದಸ್ಯನಾದರೂ ಕೂಡ ಹೊರಟ್ಟಿಯವರು ಸಭಾಪತಿ ಸ್ಥಾನದೊಳಗೆ ಸಮರ್ಥರಿದ್ದರು, ಮುಂದುವರಿಬೇಕನ್ನೋದು ನಂದಲ್ಲ, ಎಲ್ಲರ ಆಸೆ ಅಂತ ಹೇಳಕ್ಕೆ ಬಯಸ್ತೇನೆ.
ಹ್ಞೂ ಹ್ಞೂ ಎಸ್ MLC ಅವರ ಆಸೆ ಕೂಡ ಅದೇ, ಜೊತೆಗೆ ಅನೇಕ ಶಾಸಕರ ಹಾಗೆಯೇ ಆ ಶಿಕ್ಷಕ ಸಮುದಾಯದ ಆಸೆ ಕೂಡ ಅದೇ ಆಗಿತ್ತು. ಬಟ್ ಎಲ್ಲ ಒಂದು ಕಡೆ ನಂಬಿಸಿ ಮೋಸ ಮಾಡಿದಂಥ ಪರಿಸ್ಥಿತಿ ಆಗೋಯ್ತು ಅನ್ನುವಂಥ ದೊಡ್ಡ ಅಸಮಾಧಾನ ಇದೆ.
ಶಾಸಕ ಅದನ್ನು ಬಯಸಿದ್ರು.
ಓಕೆ ಸರ್, ಹಾಗೆ ಲೈನಲ್ಲಿ ಮಾತನಾಡ್ತೀನಿ ಸಂಕನೂರವರೇ ನಿಮ್ಮ ಜೊತೆ.
ಈಗ ಯಾರಿಗಾದರೂ ಅಸಮಾಧಾನ ಇರುತ್ತೆ.
ಹ್ಞೂ ಹ್ಞೂ
ಆ ಅಸಮಾಧಾನಕ್ಕೆ ಸಹಾನುಭೂತಿ ತೋರಿಸೋ ನೆಪದಲ್ಲಿ ಉತ್ತರ karnataka ನ್ಯಾಯ ಆಗದೆ ಅನ್ನೋ BJPದು ಚಾಳಿ ಅದು ಮತ್ತೆ ಶುರುವಾಗ್ತದೆ, ಅದರೊಳಗೇನು ದೊಡ್ಡ ವಿಷಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೂ ಅವರೊಂದು ಮಾತು ಹೇಳಿದ್ರು ಸಂಕನೂರವರು, JDSನವ್ರು ಈ ಥರ ಮಾಡಬಾರ್ದಾಗಿತ್ತು, JDSನವ್ರು ಮಂತ್ರಿನಾರು ಕೊಡ್ಬೋದಾಗಿತ್ತು, ಸಭಾಪತಿನಾರು ಕೊಡ್ಬೋದಾಗಿತ್ತು ಅಂತ.
ಹ್ಞೂ ಹ್ಞೂ
ನಾನು ಹೇಳ್ತೀನಿ, JDSನವ್ರು ಮಂತ್ರಿಗೆ ಕೊಡಲಿ, ಅದರೊಳಗೆ ಯಾವುದೋ ಆಪ್ಷನ್ ಇದೆ, ಏನು ಅಭ್ಯಂತರ ಇಲ್ಲ.
ಆಪ್ಷನ್ ಇದೆ ಇವಾಗ ಅವರಿಗೆ.
ಯಾಕಂದ್ರೆ ನಾವು ಇನ್ನು ನಮ್ಮ ಕಾಂಗ್ರೆಸ್ನಲ್ಲೂ ನಾವು 6 ಜನಕ್ಕೆ ಮಂತ್ರಿಗಿರಿ ಮಾಡಬೇಕಾಗಿದೆ.
ಹ್ಞೂ ಹ್ಞೂ ಅದು ಆಗ್ತಾ ಇಲ್ವಲ್ಲ ಡಿಸೆಂಬರ್ 22ಕ್ಕೆ ಪಕ್ಕಾ ಹಾಗಾದರೆ?
ಸೊ ಅಲ್ಲಿ ಉತ್ತರ karnataka 22 ಹೇಳಿದ್ದೀವಿ, 22ಕ್ಕೆ ಮಾಡ್ತಾರೆ, 22ಕ್ಕೆ ಮಾಡ್ತಾರೆ.
ಓಕೆ, ಮಾಡ್ತಾರೆ. ಓಕೆ.
ಸಿ, ಒಂದು ವ್ಯವಸ್ಥೆ ಈಗ ಏನು ಗೊತ್ತಾ, ವ್ಯವಸ್ಥೆ ಮಂತ್ರಿ
ಅಂತ ಹೋಪ್ ಇಟ್ಕೊಂಡಿದ್ದಾರೆ.
ಹ್ಞೂ
ಮಾಡಿಲ್ಲ ಅಂದರೆ ಕಾರ್ಯ ಕೆಲಸ ಆಗಲ್ಲ, ಆ ಥರದ್ದೇನಿಲ್ಲ.
ಹ್ಞೂ
ಇದು ವ್ಯವಸ್ಥೆಯಲ್ಲಿ ಕೆಲಸ ನಡೀತಾ ಇರ್ತವೆ. ಮಂತ್ರಿಗಳು 22ಕ್ಕೆ ಮಂತ್ರಿಮಂಡಲ ವಿಸ್ತರಣೆ ಆಗ್ತದೆ. ಆ ಸಮಯದಲ್ಲಿ ನಮ್ಮದು ಒಂದಿರುತ್ತೆ, ಅಲ್ಲಿಂದ ಒಳ್ಳೊಳ್ಳೆ ಶಾಸಕರನ್ನ ಆಯ್ಕೆ ಮಾಡಿದ್ದಾರೆ, ಅಲ್ಲಿಂದ ಕೊಡಿ ಅವಕಾಶವನ್ನು ಕೊಡಿ ಅಂತ ನಮ್ಮದು ಇರುತ್ತೆ. ಕಾಂಗ್ರೆಸ್ನಲ್ಲೂ ಅದೇ ಮಾಡ್ತಾರೆ, JDSನಲ್ಲೂ ಕೂಡ ಅವರು ಅವ್ರಿಗೆ ಅವಕಾಶವನ್ನು ಏನು ಕೊಡಬೇಕು, ಯಾರು ಕೊಡಬೇಕು ಅನ್ನೋದನ್ನು ಅವರು ತೀರ್ಮಾನ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
7 ಸಲ MLC ಆಗಿರೋರು ಅಂದರೆ ತುಂಬ ದೊಡ್ಡ ಹಿರಿಯರು, JDSನಲ್ಲಿ ತುಂಬ ಹಿರಿಯರು.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಕಾಂಗ್ರೆಸ್ನಲ್ಲಿ ಈಗ ಪ್ರತಾಪ್ ಚಂದ್ರ ಶೆಟ್ಟಿ ಅವರು 4 ಸಲ MLA, 3 ಸಲ MLC, ಇವರು ಹಿರಿಯರು.
ಹ್ಞೂ ಹ್ಞೂ
ಸೊ ಹಂಗಾಗಿ ಅವಕಾಶ ಯಾರಿಗೂ ಹಿರಿತನಕ್ಕೆ ಅಥವಾ ಅವರ ಸಾಮರ್ಥ್ಯಕ್ಕೆ ಏನು ಕಡಿಮೆ ಇಲ್ಲ, ಇವರು ಅಷ್ಟೇ ಚೆನ್ನಾಗಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಹಂಗಾಗಿ ಇವರು ಸಿಕ್ಕಿರೋ ಅವಕಾಶಕ್ಕೆ ನಾವೀಗ ಅವ್ರಿಗೆ ಅಭಿನಂದನೆ ಹೇಳ್ಬೋದು ಅಷ್ಟೇ.
ಅಂದರೆ ಕಾಂಗ್ರೆಸ್ನವ್ರು ಪರೋಕ್ಷವಾಗಿ ಬಸವರಾಜ ಹೊರಟ್ಟಿ ಅವರಿಗೆ ಹೆಲ್ಪ್ ಮಾಡಿದ್ದೀರಿ ಅಂತ ಹಾಗಾದ್ರೆ.
ನೋಡಿ, ಒಂದೇನೆಂದರೆ
ಹ್ಞೂ ಹ್ಞೂ ಅದೇ ಮಂತ್ರಿ ಆಗಲಿ ಅಂತ
ಅಂದರೆ ಮಂತ್ರಿ ಆಗಲಿ ಅಂತ ಹೇಳಿ.
ಮೈತ್ರಿ ಧರ್ಮ, ಈಗ ಮೈತ್ರಿ ಧರ್ಮದಲ್ಲಿ ನಾವು ಅವ್ರಿಗೆ ಎಷ್ಟು ಬೇಕು, ಎರಡನೇ ಒಂದು ಭಾಗ, ಮೂರನೇ ಒಂದು ಭಾಗ ಅವರು, ಮೂರನೇ ಎರಡು ಭಾಗ ನಾವು ಮಂತ್ರಿ ಹಂಚಿಕೆ ಆಗಿದೆ.
ಪರೋಕ್ಷವಾಗಿ ಸಹಾಯ ಮಾಡಿದ್ದೀರಿ. ಹ್ಞೂ ಹ್ಞೂ
ಸೊ ಅವರು ಅದರೊಳಗೆ ಕೊಡಬೇಕಾದ್ದು ಅವರ ಶಾಸಕರನ್ನ ವಿಧಾನ ಪರಿಷತ್ ನೋಡ್ಕೋಬೇಕಾದ ಅವ್ರ ಜವಾಬ್ದಾರಿ
ಸೊ ಈಗ ಅವ್ರು ಕೊಡದೇ ಇದ್ದರೆ ನಿಮ್ಮ ಕೋಟದಲ್ಲಿ ಕೊಡ್ತೀರಾ ಅವ್ರಿಗೆ?
ಹ್ಞೂ ಹ್ಞೂ
ಅಲ್ಲ.
ನಿಮ್ಮ ಕೋಟದಲ್ಲಿ ಕೊಡ್ತೀರಾ ಅವ್ರಿಗೆ?
ಅಲ್ಲ, ಇದು ಇದನ್ನು ಏನು ಗೊತ್ತಾ, ಇದು ಈ ವ್ಯಾಖ್ಯಾನಗಳಿಗೆ ಏನು ಮಾಡಲಿಕ್ಕಾಗಲ್ಲ.
ಅವ್ರ ಬಗ್ಗೆ
ಹ್ಞೂ ಹ್ಞೂ ಹ್ಞೂ
ಇದೇನಂದರೆ ಇದು ಸೀರಿಯಸ್ನೆಸ್ ಇರಲ್ಲ ಅಂತ ತೋರಿಸ್. ಯಾಕಂದರೆ ಇಲ್ಲಿ ಒಂದು ತೀರ್ಮಾನ ಆಗಿರುತ್ತೆ ನಮ್ಮ ಮಂತ್ರಿ ಮೈತ್ರಿ ಧರ್ಮದಲ್ಲಿ ಅವ್ರಿಗೆ ಮೂರನೇ ಒಂದು ಭಾಗ, ಮೂರನೇ ಎರಡು ಭಾಗ ಕಾಂಗ್ರೆಸ್ಗೆ ತೀರ್ಮಾನ ಆಗಿದೆ. ಸೊ ಅವರು ಅದು ಕೊಡಬೇಕಾದ್ದು JDSನ ಜವಾಬ್ದಾರಿ.
ಹ್ಞೂ ಹ್ಞೂ
ಅವ್ರ ಅಸಮಾಧಾನ ಆಗಿದ್ದರೆ ಸಮಾಧಾನ ಮಾಡಬೇಕಾದ್ದು JDSನ ಜವಾಬ್ದಾರಿ. ಆದರೂ ಕೂಡ ಮಂತ್ರಿಮಂಡಲ ವಿಸ್ತರಣೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಸಮಯದಲ್ಲಿ ಅವ್ರಿಗೂ ಮಂತ್ರಿಗಿರಿ ಆಗ್ಬೋದು ಅನ್ನೋ ಒಂದು ಭರವಸೆ, ಒಂದು ನಮಗೂ ಒಂದು ಆಸೆ ಇದೆ, ಅಥವಾ ಅವ್ರು ಬರಲಿ ಅಂತ ಒಂದು ಆಸೆ ಇದೆ.
ಓಕೆ ಓಕೆ. ಈಗ ಉಪಾಧ್ಯಾಯವರೇ, ಅನಿರೀಕ್ಷಿತ ಬೆಳವಣಿಗೆಗಳು ಸಾಕಷ್ಟು ನಡೀತಾ ಇದೆ ಕಾಂಗ್ರೆಸ್ ಹಾಗೆ JDSನ ಮೈತ್ರಿ ಮಧ್ಯೆ. ಯಾಕೆಂದರೆ ಮೈಸೂರಿನಲ್ಲೂ ಕೂಡ ಮಾಜಿ ಶಾಸಕರೊಬ್ಬರು ಹೇಳ್ತಾರೆ siddaramaiah ನವರ ಫಾಲೋಯರ್ ಅವರು ವೆಂಕಟಪ್ಪ ಅಂತ, ಅವರು ಮಾಜಿ ಶಾಸಕರು. ಸಾಲ ಮನ್ನಾ ಮಾಡ್ತಾರೆ ಅಂತ ಹೇಳಿದ್ರು, ಆರಂಭದಲ್ಲಿ ಮಾಡಲಿಲ್ಲ. ಇದರಿಂದ congress ಸರ್ಕಾರಕ್ಕೂ congress ಪಕ್ಷಕ್ಕೂ ಕೆಟ್ಟ ಹೆಸರು ಬರುತ್ತೆ ಅಂತ ಅವರು ಮಾತನಾಡ್ತಾರೆ. ಎಲ್ಲೋ ಒಂದು ಕಡೆ ತಮ್ಮ ತಮ್ಮದ್ದೇ ಆದಂಥ ಶಾಸಕರನ್ನು, ತಮ್ಮದ್ದೇ ಆದಂಥ ಕಾರ್ಯಕರ್ತರನ್ನು ಮೈತ್ರಿ ಸರ್ಕಾರದ ಒಂದು ಪಕ್ಷದ ವಿರುದ್ಧ ಮಾತನಾಡಿಸುವಂಥದ್ದು ಅಥವಾ ಮಾತನಾಡೋಕ್ಕೆ ಸುಮ್ಮನೆ ಮಾತನಾಡಿದ್ರು ಕೂಡ ಯಾವುದೇ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳದೇ ಇರುವಂಥದ್ದು ಇನ್ನಷ್ಟು ಎನರ್ಜಿ ಕೊಡುತ್ತೆ JDSನ ಪರವಾಗಿ ಅಥವಾ ವಿರುದ್ಧವಾಗಿ ಮಾತನಾಡೋದಕ್ಕೆ. ಸೊ ಇದು ಎಲ್ಲೋ ಒಂದು ಕಡೆ ಕಾದು ನೋಡುವ ತಂತ್ರ, ಅದರ ಜೊತೆಗೆ ಚಿವುಟುವಂತಹ ತಂತ್ರ ಆಗ್ತಾ ಇದೆಯಾ congress ಗೆ?
ಖಂಡಿತ. ಈಗ ನೋಡಿ, ಇದು ಬಹುಶಃ ಲೋಕಸಭಾ ಎಲೆಕ್ಷನ್ವರೆಗೂ ಕಂಟಿನ್ಯೂ ಆಗುತ್ತೆ.
ಹ್ಞೂ ಹ್ಞೂ
ಅಫ್ಕೋರ್ಸ್ ಮೊನ್ನೆ ಪಂಚರಾಜ್ಯದ ಎಲೆಕ್ಷನ್ನಲ್ಲಿ congress ಗೆ ಸ್ವಲ್ಪ ಮೇಲ್ಕೈ ಆಗಿರೋದ್ರಿಂದ BJP ಇನ್ನೂ ಜಾಸ್ತಿ ಆಗುತ್ತೆ.
ಅದು ಬಂದಮೇಲೆ ಜಾಸ್ತಿ ಆಗುತ್ತೆ ಇನ್ನು ಮುಂದಕ್ಕೆ.
ಮತ್ತು ಈಗ BJP ಬಹುಶಃ ಏನೋ ಒಂದು ಆಪರೇಷನ್ ಕಮಲ ಮಾಡಬೇಕು ಅಂತಿದ್ರು, ಅದು ಬ್ಯಾಕ್ ಸೀಟಿಗೆ ಹೋಗುತ್ತೆ because of the developments in their own party.
okay. ಹ್ಞೂ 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 ಹೆದರಿದ್ದಾರೆ BJP ಅದರಿಂದ.
BJP ಅವರು ಹೆದರಿದ್ದಾರೆ ಮತ್ತು ಏನೋ ಆ ಕೆಲಸಕ್ಕೆ ಸದ್ಯಕ್ಕೆ ಹೋಗಲಿಕ್ಕಿಲ್ಲ ಅಂಟಿಲ್ ಏನೋ ಲೋಕಸಭೆ ಎಲೆಕ್ಷನ್.
ಓಕೆ, ಜೇನುಗೂಡಿ ಕೈ ಇಡೋಕ್ಕೆ ಸಾಧ್ಯ ಇಲ್ಲ ಸದ್ಯಕ್ಕೆ.
ಸೊ ಆ ಒಂದು ಬೆಳವಣಿಗೆ ಆಗ್ತಾ ಇರೋದ್ರಿಂದ congress ನಲ್ಲಿ ಅಸಮಾಧಾನ ಇನ್ನಷ್ಟು ಹೆಚ್ಚಾಗುತ್ತೆ.
ಓಕೆ.
ಯಾಕಂದರೆ ಅವ್ರಿಗೆ ಬೇರೆ ಆಪ್ಷನ್ಸ್ ಇಲ್ಲ. ಮೊದಲಾದರೆ ಹೆದರ್ಸ್ಬೋದಾಯಿತು, ನೋಡಿ ನಾವು ಏನು ಮಾಡಿದ್ರೆ ನಾವು BJPಗೆ ಹೋಗ್ತೀವಿ ಅಂತೇಳಿ.
ಹ್ಞೂ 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 ಹ್ಞೂ
ಈಗ ಯಾರೂ ನಂಬೋದಿಲ್ಲ BJPಗೆ ಹೋಗ್ತೀನಿ ಅಂದರೆ, because BJPಯವರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾಯಿಲ್ಲ.
ಓಕೆ.
ಸೊ ಆ ದೃಷ್ಟಿಯಿಂದ ಈ ಒಂದು ಬೆಳವಣಿಗೆಗಳು ಹೆಚ್ಚಾಗುತ್ತೆ. ಅದು ಏನೋ ಈ ರಾಜ್ಯ ಸರ್ಕಾರಕ್ಕೆ ಒಳ್ಳೆಯದಲ್ಲ.
ಹ್ಞೂ ಹ್ಞೂ
ಮತ್ತು ನಾವು ಇದ್ರ ಬಗ್ಗೆ ಬಸವರಾಜ ಹೊರಟ್ಟಿಯವರ ಇದ್ರ ಬಗ್ಗೆ ಮಾತಾಡಿದರೆ, JDSನವರು ಅಥವಾ ದೇವೇಗೌಡರ ಕುಟುಂಬ ಅವ್ರಿಗೆ ಬೇಕಾದ ವಿಷಯದಲ್ಲಿ ಬಿಗಿಪಟ್ಟು ಹಿಡಿತಾರೆ. ಈ ಸರ್ಕಾರ ಮಾಡೋಕ್ಕೆ ಮೊದಲು ಎಂತೆಂಥ ಇಂಪಾರ್ಟೆಂಟ್ ಪೋರ್ಟ್ಫೋಲಿಯೋಗಳನ್ನು Congress ಸು ಏನೋ ಅಷ್ಟು ಅವ್ರು 78 80 ಜನ ಇದ್ದರೂ ಕೂಡ ಹೆಂಗೆ ತೊಗೊಂಡ್ರು?
ಹ್ಞೂ ಹ್ಞೂ ಹ್ಞೂ
ಈಗ ಫೈನಾನ್ಸ್ ಇರ್ಬೋದು, PWD ಇರ್ಬೋದು, ಪವರ್ ಇರ್ಬೋದು, ಎನರ್ಜಿ ಇರ್ಬೋದು, ಎಕ್ಸೈಸ್ ಇರ್ಬೋದು, ಆಲ್ these important ಪೋರ್ಟ್ಫೋಲಿಯೋಗಳನ್ನು congress ನಿಂದ ಪಡೆದುಕೊಳ್ಳುವಂಥ ಸಾಮರ್ಥ್ಯ ಇತ್ತು ಅವರಿಗೆ.
ಎಕ್ಸೈಸ್, ಹಾಂ, ಕಿತ್ಕೊಂಡ್ರು. ಓಕೆ. ಹ್ಞೂ ಹ್ಞೂ
ಹಾಗಿರುವಾಗ ಈ ಒಂದು ಕೌನ್ಸಿಲ್ ಚೇರ್ಮನ್ಶಿಪ್ಪನ್ನು ಏನೋ congress ನವರಿಂದ ಮಾಡ್ಲಿಕ್ಕಾಗ್ತಾ ಇರಲಿಲ್ವಾ?
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಸೊ ಹೊರಟ್ಟಿ ಅಂಥವರಿಗೆ ಅಸಮಾಧಾನ ಇರ್ತಕ್ಕಂಥದ್ದು ಅದೇ.
ಹ್ಞೂ ಹ್ಞೂ
ನನ್ನಂಥ ಸೀನಿಯರ್ ಲೀಡರ್ಸ್ನ ಕಡೆಗಣಿಸ್ತಾರೆ, ನಾವು ಫ್ಯಾಮಿಲಿ ಕ್ಲೋಸ್ ಇಲ್ಲ ಅಂದರೆ ನಮ್ಮನ್ನು ಏನೋ ಬೇಕಾಬಿಟ್ಟಿ ನೋಡ್ತಾರೆ ಅನ್ನೋದನ್ನು ಈಗ ಇನ್ನೊಂದು ಸರ್ತಿ ಪ್ರೂವ್ ಮಾಡ್ದಂಗಾಗಿದೆ, ಇನ್ನೊಂದು ಸರ್ತಿ ಪ್ರೂವ್ ಮಾಡ್ದಂಗಾಗಿದೆ.
ಓಕೆ. ಹ್ಞೂ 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 ಡೆಡ್ ಹಾರ್ಸ್ಗಳಂತ ಹೇಳಿಬಿಡ್ತಾರೆ ಹಾಗಿದ್ರೆ.
ಹೌದು. ಈಗ ನೋಡಿ, ಇವರಿಗೆ ರೇವಣ್ಣ ಅವರಿಗೆ PWD ಬೇಕೇ ಬೇಕು, ಆದರೆ PWDನ ತೊಗೊಳ್ಬೇಕು ಮತ್ತು ಅವರಿಗೆ ಹ್ಯಾಂಡ್ ಓವರ್ ಮಾಡಬೇಕು.
ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಇನ್ಯಾರಿಗೋ ಇನ್ಯಾವುದೋ ಪೋರ್ಟ್ಫೋಲಿಯೋ ಬೇಕಂದರೆ ಅವರಿಗೆ ಕೊಡು,
ಅಲ್ಲ, ಹೆಸರಿಗೆ ಒಂದು ತಗೊಂಡು ಮಿಕ್ಕಿದ ನಾಲ್ಕನ್ನು ಮೇಂಟೈನ್ ಮಾಡ್ಬೇಕು ಅದ್ರ ಜೊತೆಗೆ.
ಮೇಂಟೈನ್ ಮಾಡಬೇಕು. ಸೊ ಹಾಗಾಗಿ I think ಅಸಮಾಧಾನ ಇರ್ತಕ್ಕಂಥದ್ದು ಸಹಜ ಅಂತ.
ಓಕೆ, ಎಸ್ ಎಸ್, ನೋಡೋಣ. ಎಸ್, JDSನಲ್ಲೂ ಕೂಡ ಅಸಮಾಧಾನ ಇದೆ, ಅದರ ಜೊತೆಗೆ congress ನಲ್ಲೂ ಕೂಡ ಅಸಮಾಧಾನ ಭುಗಿಲೇಳುತ್ತೆ. ಸೊ ಇನ್ನು ಮುಂದಕ್ಕೆ, ಯಾಕೆಂದರೆ ಸಚಿವ ಸಂಪುಟ ವಿಸ್ತರಣೆ ಆಗಬೇಕು, ಅದು ಡೇಟ್ಗಳು ಅಡ್ಜನ್ ಆಗ್ತಾ ಹೋಗ್ತಾ ಇದೆ, ಪೋಸ್ಟ್ಪೋನ್ ಆಗ್ತಾ ಹೋಗ್ತಾ ಇದೆ. ಡಿಸೆಂಬರ್ 22ರ ನಂತರ ಏನಾಗುತ್ತೆ?